ಎಲ್ಲರೂ ಹೇಗಿರ್ತಾ ಇದ್ದೀರಾ ಗಾಯ್ಸ್? ಖಂಡಿತ ಎಲ್ಲರೂ ಸೂಪರ್ ಆಗಿನೇ ಇರ್ತಾ ಇದ್ದೀರಾ ಅಂತ ನಾನು ಭಾವಿಸ್ತೀನಿ. ಚಿಕ್ಕ ಮಕ್ಕಳು ಏನಾದ್ರೂ ಇವತ್ತಿನ ಈ ವಿಡಿಯೋವನ್ನ ನೋಡ್ತಾ ಇದ್ರೆ ದಯವಿಟ್ಟು ಸ್ಕಿಪ್ ಅನ್ನ ಮಾಡಿಬಿಡಿ. ಏನಕ್ಕಾಗಿ ಅಂದ್ರೆ ನಾವು ನೋಡೋದಕ್ಕೆ ಹೋಗ್ತಿರೋ ಮೂವಿ ಚಿಕ್ಕ ಮಕ್ಕಳು ನೋಡುವಂತದ್ದಲ್ಲ. ನಮ್ಮ ಕಥೆಯಲ್ಲಿ ಬರುವ ಹೀರೋಯಿನ್ ಒಬ್ಬಳು ನಾವೆಲ್ ರೈಟರ್ ಆಗಿರ್ತಾ ಇದ್ದಾಳೆ. ಸೊ ಶಾಂತಿಯಿಂದ ಒಂದು ಪೀಸ್ ಆದ ಜಾಗದಲ್ಲಿ ನಮ್ಮ ನಾವೆಲ್ ಅನ್ನ ಬರೆದು ಮುಗಿಸೋಣ ಅಂತ ಹೇಳಿಬಿಟ್ಟು ಒಂದು ಫಾರೆಸ್ಟ್ ನ ಒಳಗಡೆಗೆನೆ ನಮ್ಮ ಹೀರೋಯಿನ್ ಬರ್ತಾಳೆ. ಬಟ್ ಆದ್ರೆ ಜೊಲ್ ಬಿಟ್ಕೊಂಡು ಇರ್ತಾ ಇರೋ ಗಂಡಸರು ಇದ್ದೇ ಇರ್ತಾರೆ ಅಲ್ವಾ, ಅವರು ನಮ್ಮ ಹೀರೋಯಿನ್ ಅವಳನ್ನ ಫಾಲೋವನ್ನ ಮಾಡಿಬಿಟ್ಟು ಬಂದು ಅವಳ ಜೊತೆ ಬಲವಂತವಾಗಿ ಅತ್ಯಾಚಾರವನ್ನೆಲ್ಲ ಮಾಡಿಬಿಡ್ತಾರೆ. ಬಟ್ ಆದ್ರೆ ಮುಂದೆ ಏನಾಗುತ್ತೆ ಅನ್ನೋದನ್ನ ನಾವು ಯಾರುವೆ ಕಲ್ಪನೆಯನ್ನು ಕೂಡ ಮಾಡೋದಿಕ್ಕೆ ಆಗೋದಿಲ್ಲ. ಅಷ್ಟೊಂದು ಭಯಾನಕ ಮತ್ತೆ ಸಸ್ಪೆನ್ಸು, ಥ್ರಿಲ್ಲರು, ಟ್ವಿಸ್ಟ್ ಗಳೆಲ್ಲ ತುಂಬಿರ್ತಾ ಇದೆ ಈ ಮೂವಿಯಲ್ಲಿ. ನೆಕ್ಸ್ಟ್ ನಮ್ಮ ಹೀರೋಯಿನ್ ಆ ಜೊಲ್ ಬಿಟ್ಕೊಂಡು ಬಂದಿರ್ತಾ ಇರೋ ಗಂಡಸರಿಗೆ ತಕ್ಕ ಪಾಠವನ್ನು ಕಲಿಸ್ತಾಳ ಅಥವಾ ಅವರ ಕೈಯಲ್ಲಿ ಸಿಕ್ಕಿ ಅನಾಥ ಶವವಾಗಿ ಬಿಡ್ತಾಳ ಅಂತ ಒಂದು ಸೂಪರ್ ಆಗಿ ಥ್ರಿಲ್ಲಿಂಗ್ ಆಗಿ ಮಾಡಿರ್ತಾ ಇರೋ ಮೂವಿನೇ I spit on your grave. ವಿಡಿಯೋಗೆ ಹೋಗೋದಕ್ಕೆ ಮುಂಚೆ ಫಟಾಫಟ್ ಅಂತ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲಿ ಇರ್ತಾರೆ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡ್ಕೊಳ್ಳಿ. ಸರಿ, ಓಕೆ, ಇವತ್ತಿನ ಮೂವಿಯ ಮಾಯಾಲೋಕಕ್ಕೆ ಎಂಟ್ರಿಯನ್ನ ಕೊಡೋಣ. ಓಪನಿಂಗ್ ಸೀನ್ ನಲ್ಲಿ ಜೆನಿಫರ್ ಅನ್ನೋ ನಮ್ಮ ಹೀರೋಯಿನ್ ಅವಳನ್ನೇ ತೋರಿಸ್ತಾರೆ. ಅಂಡ್ ನಮ್ಮ ಜೆನಿಫರ್ ಒಬ್ಬಳು ಸ್ಟೋರಿ ರೈಟರ್ ಆಗಿರೋದ್ರಿಂದ ಶಾಂತಿಯಿಂದ ಇರ್ತಾ ಇರೋ ಜಾಗದಲ್ಲಿ ನಾವೆಲ್ ಅನ್ನ ಬರಿಬೇಕು ಅನ್ನೋದಾಗಿ ಡಿಸೈಡ್ ಅನ್ನ ಮಾಡಿಬಿಟ್ಟು ಒಂದು ಸುಂದರವಾದ ಕಾಡಿನ ಮಧ್ಯದಲ್ಲಿ ಒಂದು ಮನೆ ಇರ್ತಾ ಇದೆ ಅನ್ನೋದನ್ನ ತಿಳ್ಕೊಂಡು ಬಿಟ್ಟು ಅದರ ಓನರ್ ಆಗಿರ್ತಾ ಇರೋ ಅರ್ಲ್ ಅನ್ನೋ ಒಬ್ಬ ವ್ಯಕ್ತಿಯನ್ನ ಬಂದು ಮೀಟ್ ಮಾಡ್ತಾಳೆ. ನೆಕ್ಸ್ಟ್ ಆ ಕಾಡಿನಲ್ಲಿ ಇರ್ತಾ ಇರೋ ಒಂಟಿಯಾದ ಮನೆಗೆ ಹೇಗೆ ಹೋಗ್ಬೇಕು ಅನ್ನೋದಾಗಿ ಒಂದು ಅಡ್ರೆಸ್ ಅನ್ನು ಕೂಡ ತಗೊಂಡು ಆ ಒಂಟಿಯಾದ ಮನೆ ಕಡೆಗೆನೆ ಹೊರಟು ಬರ್ತಾಳೆ ನಮ್ಮ ಹೀರೋಯಿನ್. ಆ ರೀತಿ ಕಾಡಿನ ಒಳಗಡೆಗೆನೆ ಬರ್ಬೇಕು ಅಂದ್ರೆ ನಮ್ಮ ವೆಹಿಕಲ್ ನಲ್ಲಿ ತುಂಬಾನೇ ಫ್ಯೂಲ್ ಇರ್ಬೇಕು ಅಲ್ವಾ? ಸೊ ಪೆಟ್ರೋಲ್ ಅನ್ನ ಹಾಕ್ಸೋದಿಕ್ಕಾಗಿ ಒಂದು ಫ್ಯೂಲ್ ನ ಬಂಕಿಗೆನೆ ಬರ್ತಾಳೆ. ಬಟ್ ಆದ್ರೆ ಆ ಬಂಕಿನಲ್ಲಿ ಇರ್ತಾರ ಆಂಡಿ ಮತ್ತೆ ಸ್ಯಾನ್ಲಿ ಅನ್ನೋ ಇಬ್ಬರು ವ್ಯಕ್ತಿ ನಮ್ಮ ಹೀರೋಯಿನ್ ಒಬ್ಬಳನ್ನೇ ಗುರಾಯಿಸಿ ನೋಡ್ತಾರೆ. ನೆಕ್ಸ್ಟ್ ಹೀಗೇನೆ ಇರ್ತಾ ಇರ್ಬೇಕಾದ್ರೆ ಜಾನಿ ಅನ್ನೋ ಒಬ್ಬ ವರ್ಕರ್ ಬಂದು ಬಿಟ್ಟು ಫ್ಯೂಲ್ ಅನ್ನ ಫಿಲ್ ಮಾಡಿ ಬಿಟ್ಟು, ಮೇಡಮ್ ನೀವು ಎಲ್ಲಿಗೆ ಹೋಗ್ತಾ ಇದ್ದೀರಾ, ಎಲ್ಲಿ ಸ್ಟೇ ಆಗಿರ್ತಾ ಇದ್ದೀರಾ ಅಂತ ಕ್ವಶನ್ ಅನ್ನ ಮಾಡಿ ಕೇಳ್ಬೇಕಾದ್ರೆ ನಮ್ಮ ಹೀರೋಯಿನ್ ಕೂಡ ಇಲ್ಲೇನೆ ಕಾಡಿನ ಮಧ್ಯದಲ್ಲಿ ಒಂದು ಮನೆ ಇದ್ದಿರ್ತಾ ಇದೆ ಅಲ್ವಾ, ಅಲ್ಲಿ ನನ್ನ ನಾವೆಲ್ ಅನ್ನ ಕಂಪ್ಲೀಟ್ ಮಾಡ್ಕೊಳ್ಳೋದಿಕ್ಕಾಗಿ ಹೋಗ್ತಾ ಇದ್ದೀನಿ ಅನ್ನೋದಾಗಿ ಹೇಳಿಬಿಟ್ಟು ಕಾರನ್ನ ಸ್ಟಾರ್ಟ್ ಮಾಡ್ಕೊಂಡು ಟ್ರಾವೆಲ್ ಅನ್ನ ಮುಂದುವರಿಸ್ತಾಳೆ. ಅದೇ ರೀತಿಯಾಗಿ ಅರ್ಲ್ ಅನ್ನೋ ಒಬ್ಬ ವ್ಯಕ್ತಿ ಒಂದು ಅಡ್ರೆಸ್ ಅನ್ನ ಕೊಟ್ಟಿರ್ತಾ ಇದ್ದ ಅಲ್ವಾ, ಸೊ ಅಡ್ರೆಸ್ ಅನ್ನ ಫಾಲೋವನ್ನೇ ಮಾಡಿಬಿಟ್ಟು ಕೊನೆಗೂ ಆ ಮನೆಗೆನೆ ಬಂದು ರೀಚ್ ಆಗ್ತಾಳೆ ನಮ್ಮ ಹೀರೋಯಿನ್. ನೆಕ್ಸ್ಟ್ ಈವ್ನಿಂಗ್ ಆದ ನಂತರ ವರ್ಕ್ ಅನ್ನ ಕಂಟಿನ್ಯೂ ಅನ್ನ ಮಾಡ್ತಾ ಇರ್ಬೇಕಾದ್ರೆ ಅಚಾನಕ್ ಆಗಿ ಏನೋ ಶಬ್ದ ಕೇಳಿ ಬರ್ತಾ ಇದೆ. ಸೊ ಏನಿರಬಹುದು ನೋಡೋಣ ಅಂತ ಬಂದು ನೋಡ್ಬೇಕಾದ್ರೆ ಔಟ್ ಹೌಸ್ ನ ರೀತಿಯಲ್ಲಿ ಒಂದು ಪುಟ್ಟದಾದ ಮನೆಯ ಡೋರು ಓಪನ್ ಆಗಿರ್ತಾ ಇದೆ. ಒಳಗಡೆಗೆ ಬಂದು ನೋಡ್ಬೇಕಾದ್ರೆ ಅಲ್ಲಿ ತುಂಬಾನೇ ಟೂಲ್ಸ್ ಗಳೆಲ್ಲ ಮಡಗಿರ್ತಾ ಇದ್ದಾರೆ. ಸರಿ, ಇಲ್ಲಿ ಏನೋ ಬಿದ್ದಿರ್ಬೇಕು ಅನ್ಸುತ್ತೆ, ಅದಕ್ಕೇನೆ ಸ್ವಲ್ಪ ಸೌಂಡ್ ಆಗಿರ್ತಾ ಇದೆ ಅಂತ ಹೇಳಿಬಿಟ್ಟು ನಾರ್ಮಲ್ ಆಗಿನೇ ಹಿಂತಿರುಗಿ ಬರ್ತಾಳೆ. ವಾಪಸ್ ಬಂದು ನಾವೆಲ್ ರೈಟಿಂಗ್ ಅನ್ನ ಕಂಟಿನ್ಯೂ ಅನ್ನ ಮಾಡ್ತಾ ಇರ್ಬೇಕಾದ್ರೆ ಪಕ್ಕದಲ್ಲೇ ಇರ್ತಾ ಇರೋ ಎಣ್ಣೆ ಬಾಟ್ಲು ಬಟ್ಟೆಯ ಮೇಲೆ ಚೊಲ್ಲಿ ಬಿಡ್ತಾ ಇದೆ. ಸೊ ವಾಶ್ ಮಾಡ್ಕೊಂಡು ಬರೋಣ ಅಂತ ಒಳಗಡೆಗೆ ಬಂದು ವಾಶ್ ಅನ್ನ ಮಾಡ್ತಾ ಇರ್ಬೇಕಾದ್ರೆ ಯಾರೋ ಅವಳನ್ನ ಕ್ಯಾಮ್ರಾದಿಂದ ರೆಕಾರ್ಡ್ ಮಾಡ್ತಾ ಇರೋ ರೀತಿಯಾಗಿ ನಮಗೆ ತೋರಿಸ್ತಾರೆ. ಇಲ್ಲಿಗೆ ಸೀನ್ ಅನ್ನ ಕಟ್ ಮಾಡಿ ನೆಕ್ಸ್ಟ್ ಡೇ ಮಾರ್ನಿಂಗು ನಮ್ಮ ಹೀರೋಯಿನ್ ಜಾಗಿಂಗ್ ಮಾಡೋದಿಕ್ಕಾಗಿ ಬಂದಿರ್ತಾ ಇರ್ಬೇಕಾದ್ರೆ ಸ್ವಲ್ಪ ದೂರದಲ್ಲೇ ಒಂದು ವಿಚಿತ್ರವಾಗಿ ಇರ್ತಾ ಇರೋ ಮನೆಯನ್ನ ನೋಡ್ತಾಳೆ. ಸೊ ಅದ್ರ ಮೇಲೆ ತುಂಬಾನೇ ಡೌಟ್ಗಳು ಬರೋದ್ರಿಂದ ಒಳಗಡೆ ಏನಿರಬಹುದು ನೋಡೋಣ ಅನ್ನೋದಾಗಿ ಒಳಗಡೆ ಬಂದು ನೋಡ್ಬೇಕಾದ್ರೆ ಆ ಮನೆಯಲ್ಲಿ ಯಾರುವೇ ಇಲ್ದೇ ಇರೋದ್ರಿಂದ ಮನೆ ಪೂರ್ತಿಯಾಗಿ ಹಾಳಾಗಿ ಬಿಟ್ಟಿರ್ತಾ ಇದೆ. ಸೊ ನಮ್ಗೆ ಯಾಕ್ ಬೇಕು ಅಂತ ಹೇಳಿಬಿಟ್ಟು ನಮ್ಮ ಹೀರೋಯಿನ್ ಹಿಂತಿರುಗಿ ಮನೆಗೆನೆ ಬಂದು ಬಿಟ್ಟು ವಾಶ್ರೂಮ್ಗೆ ಬಂದು ಟ್ಯಾಪ್ ಅನ್ನ ಆನ್ ಮಾಡಿ ನೋಡ್ಬೇಕಾದ್ರೆ ನೀರು ಗಲೀಜಾಗಿ ಬರ್ತಾ ಇದೆ. ಅಷ್ಟೇ ನಮ್ಮ ಹೀರೋಯಿನ್ ತುಂಬಾನೇ ಟೆನ್ಷನ್ ಆಗಿ ಬಿಟ್ಟು ಇದನ್ನ ಸರಿ ಮಾಡ್ಸೋದಿಕ್ಕಾಗಿ ಒಂದು ಪ್ಲಂಬರ್ಗೆನೆ ಕಾಲ್ ಅನ್ನ ಮಾಡ್ತಾಳೆ. ಅದೇ ರೀತಿಯಾಗಿ ಮ್ಯಾಥ್ಯೂ ಅನ್ನೋ ಒಬ್ಬ ಪ್ಲಂಬರ್ ಬಂದು ಬಿಟ್ಟು ಆ ನಲ್ಲಿಯನ್ನ ಸರಿಯನ್ನ ಮಾಡ್ತಾನೆ. ಅಷ್ಟೇ ಇದನ್ನ ನೋಡುವ ನಮ್ಮ ಹೀರೋಯಿನ್ ತುಂಬಾನೇ ಖುಷಿಯಾಗಿ ಬಿಟ್ಟು ಡೈರೆಕ್ಟ್ ಆಗಿ ಒಂದು ಕಿಸ್ ಅನ್ನೇ ಕೊಟ್ಟು ಬಿಡ್ತಾಳೆ ಅವನಿಗೆ. ಆಕ್ಚುಯಲ್ ಆಗಿ ಹೇಳ್ಬೇಕು ಅಂದ್ರೆ ಈ ಮ್ಯಾಥ್ಯೂ ಬಂದು ಒಂದು ರೀತಿಯಾಗಿ ಸಂಘಬುಲ್ಲನ ರೀತಿಯಾಗಿ ಇರ್ತಾ ಇದ್ದಾನೆ. ಅಷ್ಟೇ ಅದನ್ನ ತಡ್ಕೊಳ್ಳೋಕೆನೆ ಆಗ್ದಿರ ನಾಚಿ ನೀರಾಗಿ ಬಿಟ್ಟು ಅಲ್ಲಿಂದ ಓಡಿ ಹೋಗಿ ಬಿಡ್ತಾನೆ. ನೆಕ್ಸ್ಟ್ ಈ ಮ್ಯಾಥ್ಯೂ ಎಲ್ಲಿಗೆ ಓಡಿ ಬರ್ತಾನೆ ಅಂದ್ರೆ ಅದೇ ಒಂದು ಪೆಟ್ರೋಲ್ ಬಂಕಿನಲ್ಲಿ ಸ್ಟ್ಯಾನ್ಲಿ, ಆಂಡಿ ಮತ್ತೆ ಜಾನಿ ಅನ್ನೋ ಮೂರು ಜನರು ಇರ್ತಾ ಇದ್ರು ಅಲ್ವಾ, ಅವರ ಹತ್ರಕ್ಕೇನೆ ಓಡಿ ಬರ್ತಾನೆ. ಅಂದ್ರೆ ಇವ್ರೆಲ್ಲರೂ ಒಂದು ಪೂರ್ತಿಯಾದ ಗ್ಯಾಂಗ್ ಆಗಿರ್ತಾ ಇದ್ದಾರೆ. ನೆಕ್ಸ್ಟ್ ಈ ಮ್ಯಾಥ್ಯೂ ಏನನ್ನ ಹೇಳ್ತಾನೆ ಅಂದ್ರೆ ಆ ಮನೆಯಲ್ಲಿ ಇರ್ತಾ ಇರೋ ಹುಡುಗಿ ನನಗೆ ಕಿಸ್ಸನ್ನ ಕೊಟ್ಟು ಬಿಟ್ಲು ಕೊಂಡ್ರು ಅನ್ನೋದಾಗಿ ಹೇಳ್ಬೇಕಾದ್ರೆ ಜಾನಿಗೆ ಅದನ್ನ ಸಹಿಸ್ಕೊಳ್ಳೋದಿಕ್ಕೇನೆ ಆಗಿರ್ತಾ ಇಲ್ಲ. ಅವಳು ನಿನ್ಗೆ ಕಿಸ್ ಕೊಡೋದ ಚಾನ್ಸೇ ಇಲ್ಲ ಅನ್ನೋದಾಗಿ ಹೇಳ್ಬೇಕಾದ್ರೆ ಸ್ಟ್ಯಾನ್ಲಿ ಅವನ ಕ್ಯಾಮ್ರಾವನ್ನ ಓಪನ್ ಮಾಡಿಬಿಟ್ಟು ನಮ್ಮ ಹೀರೋಯಿನ್ ಅವಳ ವಿಡಿಯೋವನ್ನ ತೋರಿಸ್ತಾ ಇದ್ದಾನೆ. ಅಂದ್ರೆ ನಮ್ಮ ಹೀರೋಯಿನ್ ಬಟ್ಟೆಯನ್ನ ವಾಶ್ ಮಾಡ್ಕೊಳ್ಳೋದಿಕ್ಕಾಗಿ ಬಂದಿರ್ತಾ ಇರ್ಬೇಕಾದ್ರೆ ಅದನ್ನ ವಿಡಿಯೋ ಮಾಡ್ತಿದ್ರು ಅಲ್ವಾ, ಅದು ಬೇರೆ ಯಾರು ಎಲ್ಲ ಈ ಸ್ಟ್ಯಾನ್ಲಿನೇ. ಅಷ್ಟೇ ಇದನ್ನೆಲ್ಲ ನೋಡುವ ಜಾನಿಗೆ ತಡ್ಕೊಳ್ಳೋದಿಕ್ಕೇನೆ ಆಗ್ತಾ ಇಲ್ಲ. ನೋಡ್ಕೊಳ್ರು ಇವತ್ತು ನಾನು ಆ ಹುಡುಗಿಯನ್ನ ಶಿಕಾರಿಯನ್ನ ಮಾಡೇ ಮಾಡ್ತೀನಿ ಅನ್ನೋದಾಗಿ ಹೇಳ್ತಾನೆ. ಇಲ್ಲಿಗೆ ಈ ಸೀನ್ ಅನ್ನ ಕಟ್ ಮಾಡಿಬಿಟ್ಟು ನಮ್ಮ ಹೀರೋಯಿನ್ ಅವಳನ್ನ ತೋರಿಸ್ತಾರೆ. ನಮ್ಮ ಜಾನಿಫರ್ ಮಲಗಿ ನಿದ್ರೆಯನ್ನ ಮಾಡ್ತಾ ಇರ್ಬೇಕಾದ್ರೆ ಅಚಾನಕ್ ಆಗಿ ವಿಚಿತ್ರವಾಗಿ ಶಬ್ದವೆಲ್ಲ ಕೇಳಿ ಬರ್ತಾ ಇದ್ದಾವೆ. ಸೊ ಎಚ್ಚರೆಯಾಗಿ ಏನಿರಬಹುದು ನೋಡೋಣ ಅಂತ ಡೋರನ್ನ ಓಪನ್ ಮಾಡಿ ಬರ್ಬೇಕಾದ್ರೆ ಒಂದು ಗುಬ್ಬಚ್ಚಿ ಸತ್ತು ಬಿದ್ದಿರ್ತಾ ಇದೆ. ತುಂಬಾನೇ ವಿಚಿತ್ರವಾಗಿ ಇರ್ತಾ ಇದೆಯಲ್ಲ ಅಂತ ಹೇಳಿಬಿಟ್ಟು ವಾಪಸ್ ಮನೆಯ ಒಳಗಡೆಗೆನೆ ಬರ್ಬೇಕಾದ್ರೆ ಅವಳ ಲ್ಯಾಪ್ಟಾಪ್ ನಲ್ಲಿ ಈ ಜೊಳ್ಳನ ಬಿಟ್ಕೊಂಡು ಇರ್ತಾ ಇರೋ ಗ್ಯಾಂಗ್ ಇರ್ತಾ ಇತ್ತು ಅಲ್ವಾ, ಅವರ ಫೋಟೋವೆಲ್ಲ ಇದ್ದಿರ್ತಾ ಇದೆ. ಅಷ್ಟೇ ಅದನ್ನ ನೋಡಿ ನಮ್ಮ ಹೀರೋಯಿನ್ ಗಾಬರಿ ಆಗ್ಬೇಕಾದ್ರೆ ನೆಕ್ಸ್ಟ್ ಸೆಕೆಂಡ್ ಆ ಜೊಳ್ಳನ ಬಿಟ್ಕೊಂಡು ಇರ್ತಾ ಇರೋ ಗ್ಯಾಂಗ್ ಪೂರ್ತಿಯಾಗಿ ಎಂಟ್ರಿಯನ್ನ ಕೊಟ್ಟು ಬಿಡ್ತಾರೆ. ಸೊ ಇವರಿಂದ ಹೇಗಾದ್ರೂ ಮಾಡಿ ತಪ್ಪಿಸ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಮನೆಯ ಒಳಗಡೆ ಏನಕ್ಕೋ ಬಂದಿರ್ತಾ ಇದ್ದೀರಾ, ಇನ್ನು ಸ್ವಲ್ಪ ಹೊತ್ನಲ್ಲೇ ನನ್ನ ಬಾಯ್ ಫ್ರೆಂಡ್ ಇಲ್ಲಿಗೆ ಬಂದು ಬಿಡ್ತಾನೆ ಹೋಗ್ರು ಅಂತ ಹೇಳ್ಬೇಕಾದ್ರೆ ಜಾನಿ ನಿನಗೆ ಬಾಯ್ ಫ್ರೆಂಡು ಇಲ್ಲ ಯಾರುವೇ ಇಲ್ಲ, ನನಗೆ ಚೆನ್ನಾಗಿನೇ ಗೊತ್ತಿರ್ತಾ ಇದೆ ಕಣೆ, ಸುಳ್ಳನ್ನ ಹೇಳ್ಬೇಡ, ಅದೆಲ್ಲ ಬಿಡು, ಮ್ಯಾಥ್ಯೂವ್ಗೆ ಕಿಸ್ಸನ್ನೆಲ್ಲ ಕೊಟ್ಟಿ ಅಂತೆ ಅಂತ ಕೇಳ್ಬೇಕಾದ್ರೆ ಅವನು ಪ್ರಾಬ್ಲಮ್ ಅನ್ನ ಸಾಲ್ವ್ ಅನ್ನ ಮಾಡ್ದ, ಅದಕ್ಕಾಗಿ thank you ನ ರೀತಿಯಲ್ಲಿ ಕಿಸ್ಸನ್ನ ಕೊಟ್ಟೆ ಅಷ್ಟೇ ಅನ್ನೋದಾಗಿ ಹೇಳ್ಬೇಕಾದ್ರೆ ನಿಮ್ಮಂತ ಸಿಟಿ ಹುಡುಗಿರು ಹೇಗೆಲ್ಲ ಇರ್ತೀರಾ, ನಿಮಗೆ ಏನ್ ಬೇಕು ಅನ್ನೋದು ನನಗೆ ಚೆನ್ನಾಗಿನೇ ಗೊತ್ತಿರ್ತಾ ಇದೆ ಕಣೆ, ಸೊ ನೀನು ನಮ್ಗೆ ಕೋಪರೇಟ್ ಅನ್ನ ಮಾಡು ಅನ್ನೋದಾಗಿ ಕೇಳ್ತಾನೆ. ಅದಕ್ಕೆ ನಮ್ಮ ಹೀರೋಯಿನು ನನ್ನನ್ನ ಬಿಟ್ಬಿಡ್ರು ಅನ್ನೋದಾಗಿ ತುಂಬಾನೇ ರಿಕ್ವೆಸ್ಟ್ ಅನ್ನ ಮಾಡಿ ಕೇಳ್ಕೋಬೇಕಾದ್ರೆ ಸರಿ ಓಕೆ, ನೀನು ಈ ಬಾಟಲ್ ನಲ್ಲಿ ಇರ್ತಾ ಇರೋ ಎಣ್ಣೆಯನ್ನ ಕುಡಿದ್ಬಿಡು ಸಾಕು, ನಾವು ಇಲ್ಲಿಂದ ಹೊರಟು ಬಿಡ್ತೀವಿ ಅನ್ನೋದಾಗಿ ಹೇಳ್ತಾನೆ. ಸೊ ನಮ್ಮ ಹೀರೋಯಿನ್ ಕೂಡ ಇಷ್ಟ ಇಲ್ಲ ಅಂದ್ರೆ ಎಣ್ಣೆಯನ್ನ ಕುಡಿದು ಬಿಡ್ತಾಳೆ. ಬಟ್ ಆದ್ರೆ ಅಲ್ಲಿ ಇರ್ತಾ ಇರೋರು ಹೋಗಿರ್ತಾನೆ ಇಲ್ಲ. ನೆಕ್ಸ್ಟ್ ಆ ಜಾನಿ ಬ್ಯಾಸ್ಕೆಟ್ ಬಾಲ್ ನ ಒಂದು ಬ್ಯಾಟ್ ಅನ್ನ ಹಿಡ್ಕೊಂಡು ಎಲ್ಲಿ ನಿನ್ನ ಹಲ್ಲನ್ನ ತೋರ್ಸು, ಎಷ್ಟೊಂದು ಸ್ಟ್ರಾಂಗ್ ಆಗಿರ್ತಾ ಇದೆ ನೋಡೋಣ ಅಂತ ಅವಳ ಹಲ್ಲನ್ನೆಲ್ಲ ಹಿಡಿದು ಟೆಸ್ಟ್ ಅನ್ನ ಮಾಡ್ತಾ ಇದ್ದಾನೆ. ನೆಕ್ಸ್ಟ್ ಒಂದು ಗನ್ನನ್ನ ತೆಗೆದು ನನ್ನನ್ನ ಇವಾಗ ನಿನ್ನ ಬಾಯ್ ಫ್ರೆಂಡ್ ಅಂತ ತಿಳ್ಕೊ, ಹಾಗೆ ಈ ಗನ್ನನ್ನ ಅದು ಅನ್ಕೊಂಡು ಫೀಲ್ ಅನ್ನ ಮಾಡು, ಕಿಸ್ ಅನ್ನ ಮಾಡು ಅನ್ನೋದಾಗಿ ಹೇಳ್ತಾ ಇದ್ದಾನೆ. ಅದೇ ರೀತಿಯಾಗಿ ಆ ಗನ್ನನ್ನ ಅವಳ ಬಾಯ್ನ ಒಳಗಡೆಗೆನೆ ಮಡಗಿ ಬಿಟ್ಟು ಸಕ್ಕನ್ನ ಮಾಡು ಅಂತ ಹೇಳಿಬಿಟ್ಟು ಟಾರ್ಚರ್ ಅನ್ನ ಕೊಡ್ತಾನೆ. ಈ ರೀತಿ ಮಾಡ್ತಾ ಇರೋದು ಮ್ಯಾಥ್ಯೂಗೆ ಒಂದು ಸ್ವಲ್ಪನೂ ಇಷ್ಟವೇ ಆಗ್ತಾ ಇಲ್ಲ. ಸೊ ಏನನ್ನು ಮಾಡೋದಕ್ಕೆ ಆಗೋದಿಲ್ವಲ್ಲ ಅಂತ ಹೇಳಿಬಿಟ್ಟು ಬೇರೆ ಕಡೆಗೆ ಮುಖವನ್ನ ಮಾಡಿ ಕುಳಿತುಕೊಳ್ತಾನೆ. ನೆಕ್ಸ್ಟ್ ನಮ್ಮ ಹೀರೋಯಿನ್ ಅವಳ ಹತ್ತಿರಕ್ಕೆ ಆಂಡಿ ಒಂದು ಬಾಟಲ್ ಅನ್ನ ತಂದು ಅದನ್ನ ಅವಳ ಬಾಯಿ ಒಳಗಡೆ ಇಟ್ಟು ಬಿಟ್ಟು ಫೀಲ್ ಅನ್ನ ಮಾಡೋದಕ್ಕಾಗಿ ಟ್ರೈ ಮಾಡ್ತಾನೆ. ಅಷ್ಟೇ ನಮ್ಮ ಹೀರೋಯಿನ್ಗೂ ತುಂಬಾನೇ ಟೆನ್ಷನ್ ಆಗಿ ಬಿಟ್ಟು ಅದೇ ಬಾಟಲ್ ಅನ್ನ ಕಿತ್ಕೊಂಡು ಅವನಿಗೆ ಒಡೆದು ಬಿಟ್ಟು ಆ ಮನೆಯಿಂದ ಹೊರಗಡೆಗೆನೆ ಓಡಿ ಬಂದು ಬಿಡ್ತಾಳೆ. ಅವರಿಂದ ತಪ್ಪಿಸ್ಕೊಂಡ್ರೆ ಸಾಕು ಅಂತ ಎರ್ರ ಬಿರಿಯಾಗಿ ಎದ್ನೋ ಬಿದ್ನೋ ಅಂತ ಕಾಡಿನ ಒಳಗಡೆ ಎಲ್ಲ ಓಡಾಡ್ತಾ ಇದ್ದಾಳೆ ನಮ್ಮ ಹೀರೋಯಿನ್. ಸೊ ಇದೇ ರೀತಿಯಾಗಿ ಓಡ್ತಾ ಓಡ್ತಾ ರಾತ್ರಿ ಕಳೆದು ಹಗಲಾಗಿ ಬಿಡ್ತಾ ಇದೆ. ನೆಕ್ಸ್ಟ್ ನಮ್ಮ ಹೀರೋಯಿನ್ಗೆ ಈ ಮನೆಯ ಅಡ್ರೆಸ್ ಅನ್ನ ಕೊಟ್ಟಿರ್ತಾ ಇದ್ದ ಅಲ್ವಾ ಅರ್ಲ್, ಅವನು ಮತ್ತೆ ಅವನ ಜೊತೆಯಾಗಿ ಮತ್ತೊಬ್ಬ ಫಾರೆಸ್ಟ್ ಆಫೀಸರ್ ಇರ್ತಾ ಇದ್ದಾರೆ. ಸೊ ಅವರಿಬ್ಬರುವೆ ನಮ್ಮ ಹೀರೋಯಿನ್ ಅನ್ನ ನೋಡಿಬಿಟ್ಟು ಏನಾಯ್ತಮ್ಮ, ಏನಕ್ಕಾಗಿ ನೀನ್ ಈ ರೀತಿ ಗಾಬರಿಯಾಗಿರ್ತಾ ಇದೀಯ ಅಂತ ಕ್ವಶನ್ ಅನ್ನ ಮಾಡಿ ಕೇಳ್ಬೇಕಾದ್ರೆ ನಮ್ಮ ಹೀರೋಯಿನ್ ನಡೆದ ಎಲ್ಲ ವಿಷಯಗಳನ್ನು ಹೇಳಿಕೊಳ್ತಾಳೆ. ಸೊ ಆ ಪೊಲೀಸ್ ಆಫೀಸರ್ ಕೂಡ ನೀನು ಚಿಂತೆಯನ್ನ ಮಾಡ್ಬೇಡ ಕಣಮ್ಮ, ನಾನೊಬ್ಬ ಪೊಲೀಸ್ ಆಗಿರ್ತಾ ಇದ್ದೀನಿ, ಫಾರೆಸ್ಟ್ ಆಫೀಸರ್ ಆಗಿರ್ತಾ ಇದ್ದೀನಿ, ಏನೇ ಇದ್ರುವೆ ನಾನು ನೋಡ್ಕೊಳ್ತೀನಿ, ನೀನಿನ್ನು ಗಾಬರಿ ಆಗ್ಬೇಡ ಅನ್ನೋದಾಗಿ ಹೇಳ್ತಾನೆ. ನೆಕ್ಸ್ಟ್ ಅಲ್ಲೇನೆ ಇರ್ತಾ ಇರೋ ಅರ್ಲನ್ನ ನೀವು ಹೋಗಿ ನಾನು ಏನು ವಿಷಯ ಅನ್ನೋದನ್ನ ನೋಡಿ ಬರ್ತೀನಿ ಅಂತ ನಮ್ಮ ಹೀರೋಯಿನ್ ಅನ್ನ ಕರ್ಕೊಂಡು ಅವಳು ಇರ್ತಾ ಇದ್ದ ಮನೆಗೆನೆ ಬರ್ತಾರೆ. ಅದೇ ರೀತಿಯಾಗಿ ಆ ಆಫೀಸರ್ ಕೂಡ ಮನೆಯೆಲ್ಲ ಚೆಕ್ ಮಾಡಿ ನೋಡ್ಬೇಕಾದ್ರೆ ಯಾರುವೇ ಇದ್ದಿರ್ತಾ ಇಲ್ಲ. ಸೊ ಅಲ್ಲಿ ಇರ್ತಾ ಇರೋ ಎಣ್ಣೆ ಬಾಟಲ್ ಅನ್ನ ನೋಡಿ, ನೀನು ಎಣ್ಣೆಯನ್ನ ಕುಡಿದು ಬಿಟ್ಟು ಈ ರೀತಿಯಾಗಿ ಏನೇನೋ ತಿಳ್ಕೊಂಡಿರ್ತಾ ಇದೆಯಾ ಕಣಮ್ಮ, ಇಲ್ಲಿ ಯಾರನ್ನೂ ಇದ್ದಿರ್ತಾ ಇಲ್ಲ ಅನ್ನೋದಾಗಿ ಹೇಳ್ತಾನೆ. ಅದಕ್ಕೆ ನಮ್ಮ ಹೀರೋಯಿನ್, ಇಲ್ಲ ಸರ್, ಇಲ್ಲಿ ತುಂಬಾ ಜನರು ಇರ್ತಾ ಇದ್ರು, ಬಲವಂತವಾಗಿ ನನಗೆ ಟಾರ್ಚರ್ ಅನ್ನ ಕೊಡೋದಿಕ್ಕೆಲ್ಲ ನೋಡಿರ್ತಾ ಇದ್ದಾರೆ ಸರ್ ಅಂತ ಹೇಳ್ಬೇಕಾದ್ರೆ ನನ್ಗೆ ಯಾಕೋ ನಿನ್ ಮೇಲೇನೆ ಡೌಟ್ ಬರ್ತಾ ಇದೆ ಕಣಮ್ಮ, ಒಂದೆರಡು ಕ್ಷಣ ನಿನ್ನನ್ನ ಟೆಸ್ಟ್ ಮಾಡಿ ನೋಡ್ತೀನಿ ಅಂತ ಹೇಳಿಬಿಟ್ಟು ನಮ್ಮ ಹೀರೋಯಿನ್ ಅವಳನ್ನ ರಾಂಗ್ ವೇ ನಲ್ಲಿ ಟಚ್ ಅನ್ನೆಲ್ಲ ಮಾಡ್ತಾ ಇದ್ದಾನೆ ಈ ಪೊಲೀಸ್ ಆಫೀಸರ್. ನೆಕ್ಸ್ಟ್ ಒಂದು ಗ್ಯಾಂಗ್ ಜೊಲ್ಲನ್ನ ಬಿಟ್ಕೊಂಡು ಇರ್ತಾ ಇತ್ತು ಅಲ್ವಾ, ಅವರು ಕೂಡ ಎಂಟ್ರಿಯನ್ನ ಕೊಡ್ತಾ ಇದ್ದಾರೆ. ಅಂದ್ರೆ ಈ ಆಫೀಸರ್ ಕೂಡ ಜೊಲ್ ಬಿಡುವ ಗ್ಯಾಂಗಿಗೆ ಸೇರಿರ್ತಾ ಇದ್ದಾನೆ. ನಮ್ಮ ಹೀರೋಯಿನ್ ಈ ಆಫೀಸರ್ ಆದ್ರೂ ನಮ್ಗೆ ಹೆಲ್ಪ್ ಅನ್ನ ಮಾಡ್ತಾರೆ ಅಂತ ಅನ್ಕೊಂಡಿರ್ತಾ ಇದ್ರೆ ಈ ಆಫೀಸರ್ ಕೂಡ ನಮ್ಮ ಹೀರೋಯಿನ್ ಅವಳ ಜೊತೆ ಮಿಸ್ಬಿಹೇವ್ ಅನ್ನ ಮಾಡೋದಿಕ್ಕೆ ಶುರು ಮಾಡ್ತಾ ಇದ್ದಾನೆ. ಇವತ್ತು ನಿನ್ ಕತೆ ಮುಗೀತು ಕಣೆ ಅನ್ನೋದಾಗಿ ಹೇಳಿಬಿಟ್ಟು ಸೋರ್ ಸರಿಯಾಗಿ ಹೊಡಿತಾನೆ. ನೆಕ್ಸ್ಟ್ ಜಾನಿ ನಮ್ಮ ಹೀರೋಯಿನ್ ಅವಳನ್ನ ಹಿಡ್ಕೊಂಡು ಮ್ಯಾಥ್ಯೂವನ್ನ ನಿನ್ನನ್ನ ಗಂಡಸನ್ನ ಮಾಡ್ತೀನಿ ಬಾರೋ, ಇಷ್ಟು ದಿನ ಸಂಘ ಬುಲ್ಲಾಗಿ ಇರ್ತಾ ಇದ್ದೆ ಅಲ್ವಾ, ಇವತ್ತು ನಿನಗೆ ಒಳ್ಳೆ ಆಫರ್ ಅನ್ನ ಕೊಡ್ತಾ ಇದ್ದೀನಿ, ಇವಳನ್ನ ಎಂಜಾಯ್ ಅನ್ನ ಮಾಡುವಂತೆ ಬಾರೋ ಅನ್ನೋದಾಗಿ ಕರೀತಾ ಇದ್ದಾನೆ. ಅದೇ ರೀತಿಯಾಗಿ ಮ್ಯಾಥ್ಯೂ ಕೂಡ ಅವನ ಬಟ್ಟೆಗಳನ್ನ ತೆಗೆದು ಹಾಕ್ತಾನೆ. ನಮ್ಮ ಹೀರೋಯಿನ್ ಎಷ್ಟೇ ರಿಕ್ವೆಸ್ಟ್ ಅನ್ನ ಮಾಡಿ ಕೇಳ್ಕೊಂಡ್ರುವೆ ಕೂಡ ಬಲವಂತವಾಗಿ ಅವಳ ಬಟ್ಟೆಯನ್ನು ಕೂಡ ತೆಗೆದು ಹಾಕಿಬಿಟ್ಟು ಎಲ್ಲರೂ ಸೇರಿ ಅವಳನ್ನ ಹಿಡ್ಕೊಂಡು ಮ್ಯಾಥ್ಯೂ ಇಂಟಿಮೇಟ್ ಆಗೋದಿಕ್ಕಾಗಿ ಹೆಲ್ಪ್ ಅನ್ನ ಮಾಡಿ ಕೊಡ್ತಾರೆ. ನಮ್ಮ ಹೀರೋಯಿನ್ ನಿಮಗೆ ಕೈಯನ್ನ ಮುಗಿತೀನಿ ಕಂಡ್ರು, ನನ್ನನ್ನ ಬಿಟ್ಬಿಡ್ರು ಅಂತ ಕಿರುಚಾಡ್ತಾ ಇದ್ರುವೆ ಕೂಡ ಮ್ಯಾಥ್ಯೂ ಅವಳ ಜೊತೆ ತುಂಬಾನೇ ಹಾರ್ಶ್ ಆಗಿನೇ ಇಂಟಿಮೇಟ್ ಆಗಿ ಬಿಡ್ತಾನೆ. ಇದೇ ರೀತಿಯಾಗಿ ಇರ್ತಾ ಇರ್ಬೇಕಾದ್ರೆ ಆಫೀಸರ್ ಇರ್ತಾ ಇದ್ದಾನೆ ಅಲ್ವಾ, ಅವನ ಮಗಳು ಅವನಿಗೆ ಕಾಲನ್ನ ಮಾಡಿಬಿಟ್ಟು ಮನೆಗೆ ನೀವು ಇವತ್ತು ತುಂಬಾನೇ ಬೇಗ ಬನ್ನಿಯಪ್ಪ, ನಿಮಗಾಗಿ ನಾವು ಕಾಯ್ತಾ ಇದೀವಿ ಅನ್ನೋದಾಗಿ ಹೇಳ್ತಾಳೆ. ಸರಿ ಕಣಮ್ಮ, ನಾನು ಮನೆಗೆ ಬೇಗನೆ ಬರ್ತೀನಿ ಅನ್ನೋದಾಗಿ ಹೇಳಿ ಕಾಲನ್ನ ಕಟ್ ಮಾಡಿ ಮಡುಕ್ತಾನೆ. ಆ ನಂತರ ನಮ್ಮ ಹೀರೋಯಿನ್ ಅನ್ಕಾನ್ಶಿಯಸ್ ಆಗಿ ಇರ್ತಾ ಇರೋದನ್ನ ನೋಡಿ ಎಲ್ಲರೂ ಮನೆಯಿಂದ ಹೊರಟು ಹೋಗಿ ಬಿಡ್ತಾರೆ. ನೆಕ್ಸ್ಟ್ ನಮ್ಮ ಹೀರೋಯಿನ್ ಕಾನ್ಶಿಯಸ್ಗೆ ಬಂದ ನಂತರ ಆದಷ್ಟು ಬೇಗ ಇಲ್ಲಿಂದ ನಾವು ಹೊರಟೋಗಿ ಬಿಡ್ಬೇಕು ಅಂತ ಮನೆಯಿಂದ ಹೊರಗಡೆಗೆ ಬರ್ತಾ ಇರ್ಬೇಕಾದ್ರೆ ಒಂದು ಸಿಚುವೇಶನ್ ನಲ್ಲಿ ಮತ್ತೆ ಎಲ್ಲರೂ ಬಂದು ಬಿಡ್ತಾ ಇದ್ದಾರೆ. ಅಷ್ಟೇ, ಮತ್ತೆ ನಮ್ಮ ಹೀರೋಯಿನ್ ಅವಳನ್ನ ಹಿಡ್ಕೊಂಡು ನೆಲಕ್ಕೆನೆ ಮಲಗಿಸ್ತಾರೆ. ಆಂಡಿ ಬೇರೆ ನಮ್ಮ ಹೀರೋಯಿನ್ ಅವಳ ತಲೆಯನ್ನ ಹಿಡ್ಕೊಂಡು ನೀರಿನ ಒಳಗಡೆಗೆ ಅಜ್ಜಿ ಅಜ್ಜಿ ಎತ್ತುತ್ತಿರ್ತಾನೆ. ನೆಕ್ಸ್ಟ್ ಆಫೀಸರ್ ಅವನ ಪ್ಯಾಂಟ್ ಅನ್ನ ಓಪನ್ ಮಾಡಿಬಿಟ್ಟು ನಮ್ಮ ಹೀರೋಯಿನ್ ಅವಳ ಜೊತೆ ತುಂಬಾನೇ ಹಾರ್ಶ್ ಆಗಿ ಬಿಹೇವ್ ಅನ್ನ ಮಾಡ್ತಾನೆ. ಅವಳು ನೋವಿನಿಂದ ಕಿರುಚಾಡ್ತಾ ಇದ್ರುವೆ ರಿಕ್ವೆಸ್ಟ್ ಅನ್ನ ಮಾಡಿ ಎಷ್ಟೇ ಕೇಳ್ಕೊಂಡ್ರುವೆ ಕೂಡ ಬಿಡದೆ ಒಬ್ಬರಾದ ಮೇಲೆ ಒಬ್ಬರು ಒಬ್ಬರಾದ ಮೇಲೆ ಒಬ್ಬರು ಬಂದು ಅವಳಿಗೆ ತುಂಬಾನೇ ಟಾರ್ಚರ್ ಅನ್ನ ಕೊಡ್ತಾ ಇದ್ದಾರೆ. ಇಷ್ಟೇ ಸಾಕಾಗಲ್ಲ ಅಂತ ಹೇಳಿಬಿಟ್ಟು ಈ ಸ್ಟ್ಯಾನ್ಲಿ ಬೇರೆ ಎಲ್ಲವನ್ನ ರೆಕಾರ್ಡ್ ಬೇರೆ ಮಾಡಿ ಮಡುಕ್ತಾ ಇದ್ದಾನೆ. ನೆಕ್ಸ್ಟ್ ಎಲ್ಲರೂ ಸ್ಯಾಟಿಸ್ಫೈ ಆದ ನಂತರ ನಮ್ಮ ಹೀರೋಯಿನ್ ಅವಳನ್ನ ಒಂಟಿಯಾಗಿ ಅನಾಥ ಶವದ ರೀತಿ ಬಿಟ್ಟಿರ್ತಾ ಇದ್ದಾರೆ. ಅದೇ ರೀತಿಯಾಗಿ ನಮ್ಮ ಹೀರೋಯಿನ್ ಕೂಡ ಎಚ್ಚರಿಯಾಗಿ ಬಿಟ್ಟು ನೋವಿನಲ್ಲೇ ನರಳುಕೊಂಡು ಒಂದೊಂದೇ ಹೆಜ್ಜೆಯನ್ನ ನಿಧಾನವಾಗಿ ಇಟ್ಕೊಂಡು ನಮ್ಮ ಜೀವನದಲ್ಲಿ ಏನೆಲ್ಲ ನಡೆದು ಬಿಡ್ತು, ನಾನು ಏನನ್ನ ಮಾಡಿರ್ತಾ ಇದ್ದೀನಿ, ಯಾವ ತಪ್ಪಿಗಾಗಿ ಶಿಕ್ಷೆ ಸಿಕ್ಕಿರ್ತಾ ಇದೆ ಅಂತ, ಇಲ್ಲಿ ಏನ್ ತಾನೇ ನಡೀತಾ ಇದೆ ಅನ್ನೋದಾಗಿ ಹುಚ್ಚಿಯ ರೀತಿಯಲ್ಲಿ ತಲೆಯೆಲ್ಲ ಕೆಟ್ಟೋಗಿರ್ತಾ ಇದೆ ನಮ್ಮ ಹೀರೋಯಿನ್ಗೆ. ಇವಾಗ್ಲಾದ್ರೂ ಆ ಗ್ಯಾಂಗಿನವರು ನಮ್ಮ ಹೀರೋಯಿನ್ ಅವಳನ್ನ ಬಿಡ್ತಾರ ಅಂತ ನೋಡ್ಬೇಕಾದ್ರೆ ಅವಳ ಕಥೆಯನ್ನ ಮುಗಿಸೋದಿಕ್ಕೆ ಹಿಂದೆನೆ ಫಾಲೋವನ್ನ ಮಾಡಿ ಬಂದಿರ್ತಾ ಇದ್ದಾರೆ. ಸೊ ಇನ್ನು ನಾವು ಏನನ್ನು ಮಾಡೋದಿಕ್ಕೆ ಆಗೋದಿಲ್ಲ ಅಂತ ಹೇಳಿಬಿಟ್ಟು ಒಂದು ಸೇತುವೆ ಮೇಲಿಂದ ನೀರಿನ ಒಳಗಡೆಗೆ ಜಂಪ್ ಅನ್ನ ಮಾಡಿ ಬಿಡ್ತಾಳೆ. ನೆಕ್ಸ್ಟ್ ಐದು ಜನರು ಸೇರಿ ಬಿಟ್ಟು ನಮ್ಮ ಹೀರೋಯಿನ್ ಅವಳನ್ನ ಹುಡ್ಕೋದಿಕ್ಕೆ ತುಂಬಾನೇ ಪ್ರಯತ್ನವನ್ನ ಮಾಡ್ತಾರೆ. ಒಂದ್ ವೇಳೆ ಅವಳು ತೀರಿ ಹೋಗಿ ಬಿಟ್ಟಿರ್ತಾ ಇದ್ರೆ ಅವಳ ಬಾಡಿನೇ ಮೇಲ್ಗಡೆ ಬರುತ್ತೆ ಅನ್ನೋದಾಗಿ ಕೂಡ ಗಂಟೆಗಳ ಕಾಲವಾಗಿ ವೇಟ್ ಅನ್ನ ಮಾಡಿರ್ತಾ ಇದ್ದಾರೆ. ಬಟ್ ಆದ್ರೂ ನಮ್ಮ ಹೀರೋಯಿನ್ ಎಷ್ಟು ಹೊತ್ತು ಆದ್ರೂ ಮೇಲ್ಗಡೆಗೆ ಬಂದಿರ್ತಾನೆ ಇಲ್ಲ. ಅದಕ್ಕೆ ಆಫೀಸರು ಏನನ್ನ ಹೇಳ್ತಾನೆ ಅಂದ್ರೆ, ಏನೇ ಆದ್ರೂ ಅವಳು ನಮ್ಮಿಂದ ತಪ್ಪಿಸ್ಕೊಳ್ಳೇಬಾರ್ದು, ಅಕಸ್ಮಾತ್ ಅವಳು ಬದುಕಿ ಏನಾದ್ರೂ ನಮ್ಮಿಂದ ತಪ್ಪಿಸಿಕೊಂಡು ಬಿಟ್ರೆ ನಮ್ಮ ಲೈಫಿಗೆನೆ ತುಂಬಾನೇ ಡೇಂಜರ್ ಆಗಿ ಬಿಡ್ತಾಳೆ. ಸೊ ಎಲ್ಲರೂ ಸೇರಿ ಅವಳನ್ನ ಹುಡುಕ್ತಾನೆ ಇರಿ ಅನ್ನೋದಾಗಿ ಹೇಳ್ತಾನೆ. ನೆಕ್ಸ್ಟ್ ಯಾವ್ದೇ ಸಾಕ್ಷಿಗಳು ಸಿಗ್ಬಾರ್ದು ಅಂತ ಹೇಳಿಬಿಟ್ಟು ನಮ್ಮ ಹೀರೋಯಿನ್ ಅವಳ ಎಲ್ಲಾ ಥಿಂಗ್ಸ್ ಗಳಿಗೂ ಬೆಂಕಿಯನ್ನ ಕಚ್ಚಿಸಿ ಸುಟ್ಟು ಹಾಕ್ತಾರೆ. ಆ ಆಫೀಸರ್ಗೆ ಬೇರೆ ಅವಳ ಮಗಳು ಕಾಲನ್ನ ಮಾಡಿಬಿಟ್ಟು ಬೇಗನೆ ಬಾ ಅಪ್ಪ ಅಂತ ಕರೆದಿದ್ಲು ಅಲ್ವಾ, ಸೊ ಆಫೀಸರು ಅದೇ ರೀತಿಯಾಗಿ ಮನೆಗೆನೆ ಹೊರಟು ಬರ್ತಾನೆ. ನೆಕ್ಸ್ಟ್ ಅವನ ಮಗಳು ಕೂಡ, ಅಪ್ಪ ನಾನು ಹಾನರ್ಸ್ ಪ್ರೋಗ್ರಾಮಿಗೆ ಸೆಲೆಕ್ಟ್ ಆಗಿ ಬಿಟ್ಟಿರ್ತಾ ಇದ್ದೀನಿ, ಸೊ ಇದನ್ನ ಹೇಳೋದಿಕ್ಕೇನೆ ನಿನ್ನನ್ನ ಬೇಗನೆ ಕರೆಸ್ದೆ ಅಪ್ಪ ಅನ್ನೋದಾಗಿ ಒಂದು ಸರ್ಪ್ರೈಸ್ ಅನ್ನ ಕೊಡ್ತಾಳೆ. ನೆಕ್ಸ್ಟ್ ಡೇ ಮಾರ್ನಿಂಗು ಆಫೀಸರ್ ಅರ್ಲಿರ್ತಾ ಇದ್ದಾನೆ ಅಲ್ವಾ, ಅವನ ಹತ್ತಿರಕ್ಕೆನೆ ಬಂದು ಬಿಟ್ಟು ನಮ್ಮ ಹೀರೋಯಿನ್ ಇದ್ದಿರ್ತಾ ಇದ್ದ ಮನೆಯ ಕೀಯನ್ನ ಕೊಡ್ತಾನೆ. ಅದಕ್ಕೆ ಅರ್ಲು ಆ ಹುಡುಗಿ ಹೊರಟೋಗಿ ಬಿಟ್ಲ ಅಂತ ಕ್ವಶನ್ ಅನ್ನ ಮಾಡಿ ಕೇಳ್ಬೇಕಾದ್ರೆ, ಹೌದು ಆ ಹುಡುಗಿ ನೆನೆನೆ ಹೊರಟು ಬಿಟ್ಲಲ್ಲ ಅನ್ನೋದಾಗಿ ಹೇಳ್ತಾನೆ. ಇನ್ನೊಂದ್ ಕಡೆಯಲ್ಲಿ ಆ ನಾಲ್ಕು ಜನರು ಸೇರಿ ಬಿಟ್ಟು ಇನ್ನುವೇ ನಮ್ಮ ಹೀರೋಯಿನ್ ಅವಳನ್ನ ಹುಡುಕ್ತಾನೆ ಇದ್ದಾರೆ. ಬಟ್ ನಮ್ಮ ಮ್ಯಾಥ್ಯೂಗೆ ಮಾತ್ರ ಇವರ ಜೊತೆಯಾಗಿ ಸೇರಿ ಬಿಟ್ಟು ನಾನು ಎಂತಹ ತಪ್ಪುಗಳನ್ನ ಮಾಡಿಬಿಟ್ಟೆ, ಆ ಹುಡುಗಿಯ ಜೊತೆ ನಾನು ಆ ರೀತಿಯಾಗಿ ನಡ್ಕೊಳ್ಳೇಬಾರ್ದಾಗಿತ್ತು ಅಂತ ತುಂಬಾನೇ ಗಿಲ್ಟಿಯಾಗಿ ಫೀಲ್ ಅನ್ನ ಮಾಡ್ತಾ ಇದ್ದಾನೆ. ಹೀಗೇನೆ ಇರ್ತಾ ಇರ್ಬೇಕಾದ್ರೆ ಒಂದು ದಿನ ಆಫೀಸರ್ಗೆ ನಮ್ಮ ಅರ್ಲ್ ಕಾಲ್ ಅನ್ನ ಮಾಡಿಬಿಟ್ಟು ಜೆನಿಫರ್ ಅವಳ ತಂಗಿ ನನಗೆ ಕಾಲ್ ಅನ್ನ ಮಾಡಿರ್ತಾ ಇದ್ದಾಳೆ, ಇನ್ನುವೇ ಅವಳು ಮನೆಗೆ ಹೋಗಿರ್ತಾ ಇಲ್ವಂತೆ, ಏನಾದ್ಲು ಅವಳು ನಿನ್ನ ಜೊತೆಯಾಗಿ ತಾನೇ ಬಂದಿರ್ತಾ ಇದ್ಲು, ಎಲ್ಲಿಗೆ ಹೋದ್ಲು ಅನ್ನೋದಾಗಿ ಕ್ವಶನ್ ಅನ್ನ ಮಾಡಿ ಕೇಳ್ಬೇಕಾದ್ರೆ ಅಯ್ಯಯ್ಯೋ ನಾನವಳಿಗೆ ಏನನ್ನ ಮಾಡ್ಲಿ, ಆ ರೀತಿಯಾಗಿ ಏನುವೇ ನಡೆದಿರ್ತಾ ಇಲ್ಲ, ಸೊ ನಾನು ಹೊರಡ್ತೀನಿ ಅಂತ ಹೇಳಿಬಿಟ್ಟೆ ಹುಡುಗಿ ಹೊರಟು ಬಿಟ್ಟಿರ್ತಾ ಇದ್ದಾಳೆ ಅನ್ನೋದಾಗಿ ಕಾಲ್ ಅನ್ನ ಕಟ್ ಮಾಡ್ತಾನೆ. ಗಾಯ್ಸ್, ಇಲ್ಲಿಂದ ಶುರುವಾಗುತ್ತೆ ಒಂದು ರೋಚಕವಾದ ಆಟ. ನೆಕ್ಸ್ಟ್ ಡೇ ಮಾರ್ನಿಂಗು ಸ್ಟ್ಯಾನ್ಲಿ ಓಡಿ ಬಂದು ಬಿಟ್ಟು, ಲೋ ಇಲ್ಲಿ ಕೇಳ್ರೋ, ನನ್ನ ಹತ್ರ ಒಂದು ಕ್ಯಾಮರಾ ಇದ್ದಿರ್ತಾ ಇತ್ತು ಅಲ್ವಾ, ಅದನ್ನ ಯಾರೋ ಕದ್ಬಿಟ್ಟಿರ್ತಾ ಇದ್ದಾರೆ ಕೊಂಡ್ರು, ನಾವೆಲ್ಲರೂ ಸೇರಿ ಏನೆಲ್ಲ ಮಾಡಿರ್ತಾ ಇದೀವೋ ಎಲ್ಲವೇ ಅದ್ರಲ್ಲಿ ರೆಕಾರ್ಡ್ ಆಗಿರ್ತಾ ಇದೆ ಕೊಂಡ್ರು ಅನ್ನೋದಾಗಿ ಹೇಳ್ಬೇಕಾದ್ರೆ ಜಾನಿಗೆ ತುಂಬಾನೇ ಟೆನ್ಷನ್ ಆಗಿ ಕೋಪವನ್ನ ಮಾಡ್ಕೊಂಡು, ಏನು ನೀನು ಈ ರೀತಿಯಾಗಿ ಹೇಳ್ತಾ ಇದ್ಯಾ, ಮಾಡೋದನ್ನ ಮಾಡಿ ಮುಗಿಸಿದ್ಯಾ, ಅದನ್ನ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಅನ್ನ ಮಾಡ್ಕೊಳ್ಳೋ ಅವಶ್ಯಕತೆ ಏನೋ ಇತ್ತು ನಿನ್ಗೆ ಅನ್ನೋದಾಗಿ ಸರ್ ಸರಿಯಾಗಿ ಬೈದು ಜಗಳವನ್ನ ಆಡ್ತಾ ಇದ್ದಾನೆ. ನೆಕ್ಸ್ಟ್ ಎಲ್ಲರೂ ಹಿಂತಿರುಗಿ ಅವರವರ ಮನೆಗೆನೆ ಹೊರಡ್ತಾರೆ. ಅದೇ ರೀತಿಯಾಗಿ ಜಾನಿ ಕೂಡ ಅವನ ಮನೆಯಲ್ಲಿ ಇರ್ತಾ ಇರ್ಬೇಕಾದ್ರೆ ಅವನ ಮನೆಯ ಡೋರ್ನ ಹತ್ರ ಯಾವ್ದೋ ಒಂದು ಶಬ್ದ ಕೇಳಿ ಬರ್ತಾ ಇದೆ. ಸೊ ಏನಿರಬಹುದು ಅಂತ ಡೋರ್ ಅನ್ನ ಓಪನ್ ಮಾಡಿ ನೋಡ್ಬೇಕಾದ್ರೆ ಯಾವ್ದೋ ಒಂದು ಹಕ್ಕಿ ಸತ್ತು ಬಿದ್ದಿರ್ತಾ ಇದೆ. ಮೇ ಬಿ ಆಂಡಿ ಮತ್ತೆ ಸ್ಟ್ಯಾನ್ಲಿ ಬರ್ವೆ ಪ್ರ್ಯಾಂಕ್ ಅನ್ನ ಮಾಡ್ತಿರಬಹುದು ಅಂತ ಸುಮ್ಮನೆ ಆಗಿ ಬಿಡ್ತಾನೆ. ಬಟ್ ಆದ್ರೆ ಮತ್ತೆ ಶಬ್ದ ಕೇಳಿ ಬರ್ತಾ ಇದೆ. ಸೊ ಕೋಪವನ್ನ ಮಾಡ್ಕೊಂಡು ಬಂದು ಡೋರ್ ಅನ್ನ ಓಪನ್ ಮಾಡಿ ನೋಡ್ಬೇಕಾದ್ರೆ ನಮ್ಮ ಹೀರೋಯಿನ್ ಅವಳ ಒಂದು ಸ್ಲಿಪ್ಪರ್ ಬಿದ್ದಿರ್ತಾ ಇದೆ. ಅಷ್ಟೇ, ಇದನ್ನ ನೋಡುವ ಜಾನಿ ತಲೆಯನ್ನ ಕೆಡ್ಸ್ಕೊಂಡು ತುಂಬಾನೇ ಟೆನ್ಷನ್ ಆಗಿ ಅಲ್ಲೇನೆ ಕುಳಿತು ಬಿಡ್ತಾನೆ. ಹೀಗೇನೆ ಇರ್ತಾ ಇರ್ಬೇಕಾದ್ರೆ ಮನೆಯ ಮುಂದೆ ಇರ್ತಾ ಇರೋ ಗಿಡದಿಂದ ಮತ್ತೆ ಶಬ್ದ ಕೇಳಿ ಬರ್ತಾ ಇದೆ. ಸೊ ಇನ್ನವೇ ಟೆನ್ಷನ್ ಆಗಿ ಬಿಟ್ಟು ಗನ್ನನ್ನ ತಗೊಂಡು ಯಾರೋ ಅದು ಅಂತ ಬಂದು ನೋಡ್ಬೇಕಾದ್ರೆ ಅದೇ ಇವರ ಗ್ಯಾಂಗಿನಲ್ಲಿ ಮ್ಯಾಥ್ಯೂ ಇರ್ತಾ ಇದ್ದಾನೆ ಅಲ್ವಾ, ಅವನು ಹ್ಯಾಂಡಿಗೆ ಹಾಕಿರ್ತಾ ಇರೋ ರಬ್ಬರ್ ಬ್ಯಾಂಡ್ ಗಳು ಬಿದ್ದಿರ್ತಾ ಇದ್ದಾವೆ. ಸೊ ಇದನ್ನ ನೋಡಿಬಿಟ್ಟು ಇದನ್ನೆಲ್ಲ ಮಾಡ್ತಿರೋದು ಮ್ಯಾಥ್ಯೂವಾ, ಸರಿ ಓಕೆ ಇವನನ್ನ ನಾನೇನೆ ಹ್ಯಾಂಡಲ್ ಮಾಡ್ತೀನಿ ಅನ್ನೋದಾಗಿ ಥಿಂಕ್ ಮಾಡ್ತಾನೆ. ನೆಕ್ಸ್ಟ್ ಸೀನ್ ಅಲ್ಲಿ ಆ ಆಫೀಸರ್ ಡ್ಯೂಟಿಯನ್ನ ಮುಗಿಸಿ ಮನೆಗೆ ಬರ್ತಾ ಇರ್ಬೇಕಾದ್ರೆ ಅವನ ವೈಫು ಬಂದು ಬಿಟ್ಟು ಯಾರೋ ನಿಮಗಾಗಿ ಈ ಗಿಫ್ಟ್ ಅನ್ನ ಕಳುಹಿಸಿ ಮಡ್ಗಿರ್ತಾ ಇದ್ದಾರೆ ಅಂಡ್ ಇದ್ರಲ್ಲಿ ಒಂದು ಕ್ಯಾಸೆಟ್ ಕೂಡ ಇದ್ದಿರ್ತಾ ಇದೆ ನೋಡಿ ಅನ್ನೋದಾಗಿ ಕೊಡ್ಬೇಕಾದ್ರೆ ಆ ಆಫೀಸರ್ ಕೂಡ ಏನಿರಬಹುದು, ಯಾವ ಕ್ಯಾಸೆಟ್ ಇರಬಹುದು ಚೆಕ್ ಮಾಡೋಣ ಅಂತ ಚೆಕ್ ಮಾಡಿಬಿಟ್ಟು ತುಂಬಾನೇ ಟೆನ್ಷನ್ ಆಗಿ ಬಿಡ್ತಾ ಇದ್ದಾನೆ. ನೆಕ್ಸ್ಟ್ ಡೈರೆಕ್ಟ್ ಆಗಿ ಆ ಜೊಲ್ಬಿಡೋ ಗ್ಯಾಂಗಿನವರು ಇರ್ತಾ ಇದ್ದಾರೆ ಅಲ್ವಾ, ಅವರ ಹತ್ತಿರಕ್ಕೆನೆ ಬಂದು ಬಿಟ್ಟು ಸ್ಟ್ಯಾನ್ಲಿಗೆ ಎರ್ರ ಬಿರ್ರಿಯಾಗಿ ಹೊಡಿತಾ ಇದ್ದಾನೆ. ಏನಕ್ಕೋ ನೀನು ರೆಕಾರ್ಡ್ ಅನ್ನ ಮಾಡಿರ್ತಾ ಇದ್ಯಾ, ಆ ರೀತಿ ರೆಕಾರ್ಡ್ ಅನ್ನ ಮಾಡಿಬಿಟ್ಟು ನನ್ನನ್ನ ಬ್ಲಾಕ್ ಮೇಲ್ ಮಾಡೋದಿಕ್ಕೆ ಒಂದು ಟೇಪ್ ಅನ್ನ ಕಳುಹಿಸಿರ್ತಾ ಇದ್ಯಾ, ಎಷ್ಟೋ ನಿನಗೆ ಧೈರ್ಯ ಅಂತ ಸರ್ಸರಿಗೆ ಭೂತವನ್ನ ಬಿಡಿಸ್ತಾ ಇದ್ದಾನೆ ಸ್ಟ್ಯಾನ್ಲಿಗೆ. ಇದನ್ನ ನೋಡುವ ಜಾನಿ ಏನನ್ನ ಹೇಳ್ತಾನೆ ಅಂದ್ರೆ, ಇದನ್ನೆಲ್ಲ ಮಾಡ್ತಾ ಇರೋದು ಇವನೆಲ್ಲ ಸರ್, ಆ ಮ್ಯಾಥ್ಯೂ. ಏನಕ್ಕಾಗಿ ಅಂದ್ರೆ ನಾವೆಲ್ಲರೂ ಸೇರಿಬಿಟ್ಟು ಆ ಜಾನಿಫರ್ನ ಹತ್ತಿರ ಏನನ್ನ ಮಾಡಿರ್ತಾ ಇದೀವೋ ಅದನ್ನ ಅವನಿಗೆ ತಡ್ಕೊಳ್ಳೋದಿಕ್ಕೆ ಆಗಿರ್ತಾ ಇಲ್ಲ. ಸೊ ಯಾವಾಗ್ಲೂ ಗಿಲ್ಟಿಯಾಗಿ ಫೀಲ್ ಅನ್ನ ಮಾಡ್ತಾ ಇದ್ದ. ಅಲ್ಲದೆ ನಿನ್ನೆ ರಾತ್ರಿ ನನಗೂ ಕೂಡ ಬೆದರಿಸೋದಿಕ್ಕೆ ಬಂದಿರ್ತಾ ಇದ್ದಾನೆ. ಸೊ ಅವನ ರಬ್ಬರ್ ಬ್ಯಾಂಡ್ ಅನ್ನ ನೋಡಿಬಿಟ್ಟೆ ನನಗೆ ಗೊತ್ತಾಗಿರ್ತಾ ಇದೆ ಸರ್, ಇದನ್ನೆಲ್ಲ ಮಾಡಿರ್ತಾ ಇರೋದು ಖಂಡಿತ ಅವನೇನೆ ಅನ್ನೋದಾಗಿ ಹೇಳ್ತಾನೆ. ಸರಿ ಹಾಗಿದ್ರೆ ನೀವೆಲ್ಲರೂ ಸೇರಿಬಿಟ್ಟು ಆ ಮ್ಯಾಥ್ಯೂವನ್ನ ಹುಡುಕಿ ನನ್ನ ಹತ್ರನೇ ಕರ್ಕೊಂಡು ಬನ್ನಿ, ಅದಕ್ಕೂ ಮುಂಚೆ ನನಗೆ ಒಂದು ಚಿಕ್ಕ ಕೆಲಸ ಇರ್ತಾ ಇದೆ, ಅದನ್ನ ಮುಗಿಸಿ ಬರ್ತೀನಿ ಅಂತ ಅರ್ಲನ್ ಒಬ್ಬ ಓಲ್ಡ್ ಆದ ಪರ್ಸನ್ ಇರ್ತಾ ಇದ್ದಾನೆ ಅಲ್ವಾ, ಅವನ ಹತ್ತಿರಕ್ಕೆನೆ ಡೈರೆಕ್ಟ್ ಆಗಿ ಬರ್ತಾನೆ. ಆ ರೀತಿ ಬಂದು ಬಿಟ್ಟು ಅವನಿಗೆ ಶೂಟ್ ಅನ್ನ ಮಾಡಿ ಅವನ ಕಥೆಯನ್ನೇ ಮುಗಿಸಿ ಬಿಡ್ತಾ ಇದ್ದಾನೆ.
ಏನಕ್ಕಾಗಿ ಅಂದ್ರೆ ನಮ್ಮ ಹೀರೋಯಿನ್ ಕೊನೆಯದಾಗಿ ಈ ಪೊಲೀಸ್ ಆಫೀಸರ್ನ ಜೊತೆಯಾಗಿನೇ ತಾನೇ ಬಂದಿರ್ತಾ ಇದ್ದಾಳೆ. ಸೊ ಅವಳು ಕಾಣಿಸ್ತಾ ಇಲ್ಲ ಅಂತ ಯಾರಾದ್ರೂ ಕಂಪ್ಲೇಂಟ್ ಅನ್ನ ಕೊಟ್ರೆ ಈ ಅರ್ಲ್ ಎಲ್ಲ ನಿಜವನ್ನ ಹೇಳಿಬಿಡ್ತಾನೆ ಅಂತ ಹೇಳಿಬಿಟ್ಟು ಅವನ ಕಥೆಯನ್ನೇ ಮುಗಿಸಿ ಹಾಕ್ತಾನೆ. ಇನ್ನೊಂದ್ ಕಡೆಯಲ್ಲಿ ಮ್ಯಾಥ್ಯೂ ನಮ್ಮ ಹೀರೋಯಿನ್ ಇರ್ತಾ ಇದ್ದ ಮನೆಯ ಹತ್ತಿರಕ್ಕನೆ ಬಂದು ಬಿಟ್ಟು ನಾವು ಎಂತ ತಪ್ಪನ್ನ ಮಾಡಿ ಬಿಟ್ವಿ ಅಂತ ತುಂಬಾನೇ ಗಿಲ್ಟಿಯಾಗಿ ಫೀಲ್ ಅನ್ನ ಮಾಡ್ತಾ ಕುಳ್ತಿರ್ತಾ ಇದ್ದಾನೆ. ಸೊ ಸಡನ್ ಆಗಿ ನಮ್ಮ ಹೀರೋಯಿನ್ ಕೂಗುವ ರೀತಿಯಾಗಿ ಶಬ್ದ ಕೇಳಿ ಬರ್ತಾ ಇರೋದ್ರಿಂದ ನಮ್ಮ ಹೀರೋಯಿನ್ ಅನ್ನ ಹುಡುಕಿ ಬಿಟ್ಟು ಆ ಮನೆಯ ಒಳಗಡೆಗೆನೆ ಬರ್ತಾನೆ. ಆ ರೀತಿ ಒಳಗಡೆಗೆ ಬಂದು ನೋಡ್ಬೇಕಾದ್ರೆ ನಮ್ಮ ಹೀರೋಯಿನ್ ಒಂದು ಸೋಫಾ ಮೇಲೆನೆ ಕುಳ್ತಿರ್ತಾ ಇದ್ದಾಳೆ. ನೆಕ್ಸ್ಟ್ ಮ್ಯಾಥ್ಯೂವನ್ನ ಹತ್ತಿರಕ್ಕನೆ ಕರೆದು ಬಿಟ್ಟು, ನನಗೆ ಖಂಡಿತ ಗೊತ್ತಿರ್ತಾ ಇದೆ ನೀನು ಗಿಲ್ಟಿಯನ್ನ ಫೀಲ್ ಮಾಡ್ತಾ ಇದ್ಯಾ, ನೀನು ಮಾಡಿರ್ತಾ ಇರುವ ತಪ್ಪಿಗಾಗಿ ಪಶ್ಚಾತ್ತಾಪವನ್ನ ಪಡ್ತಾ ಇದ್ಯಾ ಅನ್ನೋದಾಗಿ ಹೇಳ್ತಾಳೆ. ಅದಕ್ಕೆ ಮ್ಯಾಥ್ಯೂ ಕೂಡ, ಹೌದು ನಾನು ಬೇಕು ಬೇಕು ಅಂತ ಏನನ್ನುವೆ ಮಾಡಿರ್ತಾ ಇಲ್ಲ, ಅವರ ಜೊತೆಯಾಗಿ ಸೇರಿರ್ತಾ ಇರೋದ್ರಿಂದ ನನ್ನ ಕೈಯಲ್ಲಿ ಆ ರೀತಿ ಮಾಡಿಸಿ ಬಿಟ್ರು, ನನ್ನನ್ನು ಕ್ಷಮಿಸ್ಬಿಡು ಅನ್ನೋದಾಗಿ ಸಾರಿಯನ್ನ ಕೇಳ್ತಾನೆ. ಬಟ್ ಆದ್ರೆ ನಮ್ಮ ಹೀರೋಯಿನ್ ಅನುಭವಿಸಿರ್ತಾ ಇರೋದು ಏನು ಸಾಮಾನ್ಯವಾದ ನೋವಾ? ಸೊ ಕೋಪವನ್ನ ಮಾಡ್ಕೊಂಡು ಒಂದು ಹಗ್ಗವನ್ನೇ ತಗೊಂಡು ಅವನ ಕುತ್ತಿಗೆಗೆ ಹಾಕಿ ಬಿಗಿದು ಬಿಡ್ತಾಳೆ. ಅಷ್ಟೇ, ಮ್ಯಾಥ್ಯೂ ಅಲ್ಲೇನೆ ಅನ್ಕಾನ್ಶಿಯಸ್ ಆಗಿ ಬಿದ್ದು ಬಿಡ್ತಾನೆ. ಇನ್ನೊಂದ್ ಕಡೆಯಲ್ಲಿ ಆಂಡಿ ಮತ್ತೆ ಸ್ಟ್ಯಾನ್ಲಿ ಇಬ್ಬರುವೆ ಸೇರಿ ನಮ್ಮ ಹೀರೋಯಿನ್ ಅವಳನ್ನ ಹುಡುಕ್ತಾ ಇದ್ರು ಅಲ್ವಾ? ಸೊ ಅದೇ ರೀತಿಯಾಗಿ ಹುಡುಕ್ತಾ ಹುಡುಕ್ತಾ ಆಂಡಿ ಒಂದು ಪಾಳು ಬಿದ್ದಿರ್ತಾ ಇರೋ ಮನೆಯನ್ನ ನೋಡಿಬಿಟ್ಟು ಆ ಮನೆಯ ಒಳಗಡೆಗೆನೆ ಬರ್ತಾನೆ. ಬಟ್ ಆದ್ರೆ ಸ್ಟ್ಯಾನ್ಲಿ ಮಾತ್ರ ಮನೆಯ ಹೊರಗೆನೆ ನಿಂತಿರ್ತಾ ಇದ್ದಾನೆ. ಸೊ ಇದೇ ಸಮಯದಲ್ಲಿ ಅಲ್ಲಿಗೆ ನಮ್ಮ ಹೀರೋಯಿನ್ ಕೂಡ ಎಂಟ್ರಿಯನ್ನ ಕೊಡ್ತಾಳೆ. ನಮ್ಮ ಹೀರೋಯಿನ್ ಅನ್ನ ನೋಡುವ ಸ್ಟ್ಯಾನ್ಲಿ, ನೀನು ಇನ್ನವೇ ಬದುಕಿರ್ತಾ ಇದೆಯೇನೆ, ನಿನ್ನ ಕಥೆಯನ್ನ ಮುಗಿಸ್ತೀನಿ ಇರು ಅಂತ ಹೇಳಿಬಿಟ್ಟು ಮುಂದಕ್ಕೆ ಬರ್ತಾ ಇರ್ಬೇಕಾದ್ರೆ ನಮ್ಮ ಹೀರೋಯಿನ್ ಆಲ್ರೆಡಿ ಒಂದು ಟ್ರ್ಯಾಪ್ ಅನ್ನ ಸೆಟ್ ಮಾಡಿ ಮಡಗಿರ್ತಾ ಇದ್ದಾಳೆ. ಸೊ ಆ ಟ್ರ್ಯಾಪಿಗೆ ಸ್ಟ್ಯಾನ್ಲಿಯ ಕಾಲು ಸಿಕ್ಕಾಕೊಳ್ಳೋದ್ರಿಂದ ಜೋರಾಗಿನೇ ಕಿರುಚಿ ಬಿಟ್ಟು ಆಂಡಿಯನ್ನ ಕರೆಯೋದಿಕ್ಕಾಗಿ ನೋಡ್ತಾನೆ. ಸೊ ಇದನ್ನ ಕೇಳುವ ಆಂಡಿ ಕೂಡ ಏನಾಗಿರ್ಬಹುದು ನೋಡೋಣ ಅಂತ ಬೇಗ ಬೇಗನೆ ಓಡಿ ಬಂದು ನೋಡ್ಬೇಕಾದ್ರೆ ನಮ್ಮ ಹೀರೋಯಿನ್ ಕೂಡ ಅವನ ಹಿಂದಗಡೆಗೆನೆ ಬಂದು ಬಿಟ್ಟು ಸರಿಯಾಗಿನೇ ಒಂದು ಪೆಟ್ಟನ್ನ ಕೊಟ್ಟು ಮಡುಕ್ತಾಳೆ. ನೆಕ್ಸ್ಟ್ ಸ್ಟ್ಯಾನ್ಲಿಯ ಹತ್ತಿರಕ್ಕೂ ಕೂಡ ಬಂದು ಬಿಟ್ಟು ಅವನಿಗೂ ಒಂದು ಸರಿಯಾದ ಪೆಟ್ಟನ್ನ ಕೊಟ್ಟು ಅನ್ಕಾನ್ಶಿಯಸ್ ಅನ್ನ ಮಾಡ್ತಾಳೆ. ಆ ನಂತರ ಆಂಡಿ ಎಚ್ಚರಿಯಾಗಿ ಕಣ್ಣನ್ನ ಬಿಟ್ಟು ನೋಡ್ಬೇಕಾದ್ರೆ ಅವನನ್ನ ಒಂದು ಬಾತ್ ಟಬ್ಬಿನ ಮೇಲೆ ಕಟ್ಟಾಕಿ ಮಡಗಿರ್ತಾ ಇದ್ದಾಳೆ ನಮ್ಮ ಹೀರೋಯಿನ್. ನೆಕ್ಸ್ಟ್ ಟ್ಯಾಪ್ ಅನ್ನ ಆನ್ ಮಾಡಿಬಿಟ್ಟು ಆ ಬಾತ್ ಟಬ್ಬಿಗೆ ನೀರನ್ನ ತುಂಬಿಸ್ತಾ ಇದ್ದಾಳೆ. ಇನ್ನೊಂದ್ ಕಡೆ ಆ ಸ್ಟ್ಯಾನ್ಲಿಯನ್ನು ಕೂಡ ಅನ್ಕಾನ್ಶಿಯಸ್ ಅನ್ನ ಮಾಡಿರ್ತಾ ಇದ್ಲು ಅಲ್ವಾ? ಸೊ ಇವಾಗ ಅವನನ್ನು ಕೂಡ ಒಂದು ಮರಕೆನೆ ಸೇರಿಸಿ ಕೊಟ್ಟಿಬಿಟ್ಟು ಅವನು ಯಾವಾಗ್ಲೂ ಕ್ಯಾಮ್ರಾವನ್ನ ಇಟ್ಕೊಂಡು ವಿಡಿಯೋವನ್ನ ಮಾಡ್ತಾ ಇದ್ದ ಅಲ್ವಾ? ಸೊ ಇವಾಗ ನಮ್ಮ ಹೀರೋಯಿನ್ ಕೂಡ ಕ್ಯಾಮ್ರಾವನ್ನ ಆನ್ ಮಾಡಿಬಿಟ್ಟು ಅವನಿಗೆ ಸತ್ತು ಬಿದ್ದಿರ್ತಾ ಇರೋ ಇಲಿಯನ್ನೆಲ್ಲ ತಿನ್ನಿಸ್ತಾಳೆ. ನೆಕ್ಸ್ಟ್ ಫಿಶ್ ಗಳನ್ನ ಹಿಡಿಯೋದಿಕ್ಕಾಗಿ ಹುಕ್ ಬರುತ್ತೆ ಅಲ್ವಾ, ಅದನ್ನ ಅವನ ಎರಡು ಕಣ್ಣಿಗೆ ಚುಚ್ಚಿ ಬಿಟ್ಟು ಮರಕೆನೆ ಟೈಟ್ ಆಗಿ ಕಟ್ಟಿ ಮಡುಕ್ತಾ ಇದ್ದಾಳೆ. ಅವನು ಕಣ್ಣನ್ನು ಕೂಡ ಮಿಟುಕಿಸ್ಲೇಬಾರ್ದು, ಆ ರೀತಿ ಟಾರ್ಚರ್ ಅನ್ನು ಅನುಭವಿಸಬೇಕು ಅನ್ನೋದಾಗಿ ಒಂದು ಯೋಚನೆಯನ್ನ ಮಾಡಿ ಸೂಪರ್ ಆದ ಪ್ಲಾನ್ ಅನ್ನೇ ಮಾಡಿ ಮಡಗಿರ್ತಾ ಇದ್ದಾಳೆ ನಮ್ಮ ಹೀರೋಯಿನ್. ನೆಕ್ಸ್ಟ್ ಒಂದು ಬಾಟಬ್ಬಿನ ಹತ್ತಿರ ಆಂಡಿಯನ್ನ ಕೊಟ್ಟು ಮಡಗಿರ್ತಾ ಇದ್ದಾಳೆ ಅಲ್ವಾ, ಅಲ್ಲಿಗೇನೆ ನಮ್ಮ ಹೀರೋಯಿನ್ ಬರ್ಬೇಕಾದ್ರೆ ಇದನ್ನ ನೋಡುವ ಆಂಡಿ, ನನ್ನನ್ನ ದಯವಿಟ್ಟು ಕ್ಷಮಿಸ್ಬಿಡು, ನಾನು ಮಾಡಬಾರದ ತಪ್ಪನ್ನೆಲ್ಲ ಮಾಡಿ ಬಿಟ್ಟಿರ್ತಾ ಇದ್ದೀನಿ, ಈ ರೀತಿ ಟಾರ್ಚರ್ ಅನ್ನ ಕೊಡೋದನ್ನ ನಿಲ್ಸು, ನನ್ನನ್ನ ಬಿಟ್ಬಿಡು ಅನ್ನೋದಾಗಿ ಕೇಳಿಕೊಳ್ತಾನೆ. ನಿಮ್ಮ ಹತ್ರ ನಾನ್ವೇ ಇದೇ ರೀತಿ ಕೈಯನ್ನ ಮುಗಿದು ಎಲ್ಲ ಕೇಳ್ಕೊಂಡಿರ್ತಾ ಇದ್ದೆ ಕಣ್ರು, ಬಟ್ ಆದ್ರೆ ನನ್ನ ಮಾತನ್ನ ಯಾರುವೇ ಕಿವಿಗೂ ಹಾಕೊಳ್ಳಿಲ್ವಲ್ರು, ನಿಮ್ಮನ್ನ ಅಷ್ಟು ಸುಲಭವಾಗಿ ಬಿಡೋದೇ ಇಲ್ಲ ಕಣ್ರು, ನನಗೆ ಆದ ಅನ್ಯಾಯಕ್ಕೆ ನ್ಯಾಯವನ್ನ ನಾನೇನೆ ಪಡ್ಕೊಳ್ತೀನಿ, ನೋಡ್ತಾ ಇರಿ ಅನ್ನೋದಾಗಿ ಹೇಳ್ತಾಳೆ.
ನೆಕ್ಸ್ಟ್ ಅಲ್ಲಿಂದ ಸ್ಟ್ಯಾನ್ಲಿ ಹತ್ತಿರಕೆನೆ ಬಂದು ಬಿಟ್ಟು ಒಂದು ಫಿಶ್ ಅನ್ನ ಓಪನ್ ಮಾಡಿ ಅದ್ರ ಒಳಗಡೆ ಏನೇನೋ ಇರುತ್ತೆ ಅಲ್ವಾ, ಅದನ್ನೆಲ್ಲ ತೆಗೆದು ಸ್ಟ್ಯಾನ್ಲಿಯ ಕಣ್ಣಿಗೆನೆ ಒರೆಸಿ ಬಿಡ್ತಾಳೆ. ಅಸಲಿಯಾದ ಆಟ ಇವಾಗ ಶುರು ಕಣೋ, ನೋಡ್ತಾ ಇರೋ ಅಂತ ಹೇಳಿಬಿಟ್ಟು ವಾಪಸ್ಸು ಆಂಡಿಯ ಹತ್ತಿರಕೆನೆ ಬಂದು ಬಿಟ್ಟು ಅವನನ್ನ ಒಂದು ಬಾಟಬಿಗೆ ಕಟ್ಟಿ ಮಡಗಿರ್ತಾ ಇದ್ದಾಳೆ ಅಲ್ವಾ. ಅಂಡ್ ಆ ಬಾಟಬಿಗೆ ನೀರನ್ನ ತುಂಬಿಸಿ ಬಿಟ್ಟು ಅದಕ್ಕೆ ವಿಷಕಾರಿಯಾದ ಪೌಡರ್ ಅನ್ನೆಲ್ಲ ಮಿಕ್ಸ್ ಮಾಡಿ ಬಿಡ್ತಾಳೆ. ನೆಕ್ಸ್ಟ್ ಅವನನ್ನ ಕಟ್ಟಿ ಮಡಗಿರ್ತಾ ಇರೋದ್ರಲ್ಲಿ ಒಂದು ಸ್ಟಿಕ್ ಅನ್ನ ರಿಮೂವ್ ಅನ್ನ ಮಾಡಿ ಬಿಡ್ತಾಳೆ. ಅಷ್ಟೇ, ಆಂಡಿ ಪೂರ್ತಿಯಾಗಿ ಆ ಬಾಟಬಿನ ಒಳಗಡೆಗೆ ಮುಳುಗಿ ಬಿಟ್ಟು ಅವನ ಮುಖವೆಲ್ಲ ಸುಟ್ಟು ಹೋಗಿ ಬಿಡ್ತಾ ಇದೆ. ಇನ್ನೊಂದ್ ಕಡೆ ಸ್ಟ್ಯಾನ್ಲಿಯ ಕಣ್ಣಿಗೆ ಮೀನಿನ ಒಳಗಡೆ ಇರ್ತಾ ಇರೋದನ್ನೆಲ್ಲ ಅಂಟಿಸಿ ಬಂದಿರ್ತಾ ಇದ್ಲು ಅಲ್ವಾ. ಸೊ ಅಲ್ಲಿಗೆ ತುಂಬಾನೇ ಬರ್ಡ್ಸ್ ಗಳೆಲ್ಲ ಬಂದು ಬಿಟ್ಟು ಅವನ ಕಣ್ಣನ್ನ ಕುಕ್ಕಿ ಕುಕ್ಕಿ ತಿಂತಾ ಇದ್ದಾವೆ. ಈ ರೀತಿಯಾಗಿ ಇಬ್ಬರ ಕಥೆಯನ್ನ ಕ್ರೂರವಾಗಿನೇ ಮುಗಿಸಿ ಹಾಕ್ತಾಳೆ. ನೆಕ್ಸ್ಟ್ ಈ ಜೊಲ್ ಬಿಡೋ ಗ್ಯಾಂಗಿನಲ್ಲಿ ಮತ್ತೊಬ್ಬ ಜಾನಿ ಇರ್ತಾ ಇದ್ದ ಅಲ್ವಾ, ಅವನು ಪೆಟ್ರೋಲ್ ಬಂಕ್ ನಲ್ಲಿ ತಾನೇ ವರ್ಕ್ ಅನ್ನ ಮಾಡ್ತಾನೆ. ಸೊ ಡೈರೆಕ್ಟ್ ಆಗಿ ನಮ್ಮ ಹೀರೋಯಿನ್ ಅಲ್ಲಿಗೆನೆ ಬಂದು ಬಿಟ್ಟು ಅವನಿಗೂ ಕೂಡ ಒಂದು ಸರಿಯಾದ ಪೆಟ್ಟನೆ ಕೊಟ್ಟು ಅನ್ಕಾನ್ಶಿಯಸ್ ಅನ್ನ ಮಾಡ್ತಾಳೆ. ನೆಕ್ಸ್ಟ್ ಜಾನಿ ಎಚ್ಚರಿಯಾಗಿ ಕಣ್ಣನ್ನ ಬಿಟ್ಟು ನೋಡ್ಬೇಕಾದ್ರೆ ಅವನನ್ನ ಬೆತ್ತಲೆಯನ್ನ ಮಾಡಿ ಸರ್ ಸರಿಯಾಗಿನೇ ಕಟ್ಟು ಮಡಗಿರ್ತಾ ಇದ್ದಾಳೆ ನಮ್ಮ ಹೀರೋಯಿನ್. ನೆಕ್ಸ್ಟ್ ನಮ್ಮ ಹೀರೋಯಿನ್ ಅವಳನ್ನ ನೋಡಿ ತುಂಬಾನೇ ಗಾಬರಿಯಾಗಿ ಬಿಡ್ತಾನೆ. ಲೋ, ನೀನು ನನ್ನ ಹಲ್ಲುಗಳು ಸ್ಟ್ರಾಂಗ್ ಆಗಿ ಇರ್ತಾ ಇದಾವ ಇಲ್ವಾ ಅಂತ ಚೆಕ್ ಅನ್ನ ಮಾಡ್ತಿದ್ದೆ ಅಲ್ವಾ, ಇವಾಗ ನನ್ನ ಸರದಿ ಕಣೋ, ನಾನು ಚೆಕ್ ಮಾಡ್ತೀನಿ ಅಂತ ಹೇಳಿಬಿಟ್ಟು ಒಂದೊಂದಾಗಿ ಅವನ ಎಲ್ಲ ಹಲ್ಲುಗಳನ್ನೇ ಕಿತ್ತು ಎಸಿತಾಳೆ. ಅಷ್ಟೇ, ಇದರ ನೋವನ್ನ ತಡೆಯೋದಿಕ್ಕೆ ಆಗದೆ ಜಾನಿ ನಮ್ಮ ಹೀರೋಯಿನ್ಗೆ ಕೆಟ್ಟದಾಗಿ ಬೈದು ಬಿಡ್ತಾನೆ. ಸೊ ನಮ್ಮ ಹೀರೋಯಿನ್, ಇಷ್ಟೆಲ್ಲ ಆದ್ರೂ ನಿನ್ನ ಕೆಟ್ಟ ಬುದ್ಧಿ ಇನ್ನೂ ಹೋಗಿರ್ತಾ ಇಲ್ವಾ, ಇವಾಗ ನೀನು ಏನನ್ನ ಬೈದ್ಯೋ ಅದನ್ನ ನೀನು ಇನ್ಯಾವತ್ತುವೆ ಮಾಡೋದಕ್ಕೆ ಆಗೋದಿಲ್ಲ ಅಂತ ಹೇಳಿಬಿಟ್ಟು ಒಂದು ದೊಡ್ಡದಾದ ಸೀಸರ್ ಅನ್ನ ತಗೊಂಡು ಅವನ ಪ್ರೈವೇಟ್ ಪಾರ್ಟ್ ಅನ್ನೇ ಕಟ್ ಮಾಡಿ ಹಾಕ್ತಾಳೆ. ನೆಕ್ಸ್ಟ್ ಅವನ ಪ್ರೈವೇಟ್ ಪಾರ್ಟ್ ಅನ್ನೇ ತಗೊಂಡು ಅವನ ಬಾಯಿನ ಒಳಗಡೆಗೆನೆ ಮಡುಕ್ತಾಳೆ. ಒಂದು ಮನೆಯ ಮೇನ್ ಪಿಲ್ಲರೇ ಇಲ್ಲ ಅಂದ್ರೆ ಆ ಮನೆ ನಿಲ್ಲೋದಿಕ್ಕೆ ಸಾಧ್ಯನಾ? I mean ನಮ್ಮ ಪ್ರೀತಿಯ ಜಾನಿ ಘೋರವಾಗಿನೇ ಸಾವನ್ನಪ್ತಾನೆ. ನೆಕ್ಸ್ಟ್ ಒಬ್ಬ ಪೊಲೀಸ್ ಆಫೀಸರ್ ಇರ್ತಾ ಇದ್ದಾನೆ ಅಲ್ವಾ, ಅವನು ಡ್ಯೂಟಿಯಲ್ಲಿ ಇರ್ತಾ ಇರ್ಬೇಕಾದ್ರೆ ಅವನ ಮನೆಯಿಂದ ಅವನ ವೈಫ್ ಕಾಲ್ ಅನ್ನ ಮಾಡಿಬಿಟ್ಟು ನಮ್ಮ ಮಗಳನ್ನ ಕಾಂಪಿಟೇಷನ್ಗೆ ಕರ್ಕೊಂಡು ಹೋಗೋದಕ್ಕೆ ಒಬ್ರು ಟೀಚರ್ ಬಂದಿರ್ತಾ ಇದ್ದಾರೆ ಕಣ್ರಿ ಅಂತ ಹೇಳ್ಬೇಕಾದ್ರೆ, ಅಮ್ಮ ಕೊಡಮ್ಮ ಇಲ್ಲಿ ಅಪ್ಪನಿಗೆ ನಾನು ಹೇಳ್ತೀನಿ ಅಂತ ಹೇಳಿಬಿಟ್ಟು ಫೋನ್ ಅನ್ನ ಆಫೀಸರ್ನ ಮಗಳು ಇಸ್ಕೊಳ್ತಾಳೆ. ಅಪ್ಪ, ಆಂಜಲ್ ಅನ್ನೋ ಒಬ್ರು ಮೇಡಮ್ ಬಂದಿರ್ತಾ ಇದ್ದಾರೆ ಅಪ್ಪ, ನನ್ನನ್ನ ಕಾಂಪಿಟೇಷನ್ಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ, ನಾನು ಪಾರ್ಟಿಸಿಪೇಟ್ ಅನ್ನ ಮಾಡ್ತಾ ಇದ್ದೀನಿ ಏ ಅನ್ನೋದಾಗಿ ಹೇಳ್ತಾಳೆ. ಸೊ ಆಫೀಸರ್ ಕೂಡ ಸರಿಯಮ್ಮ ಆಯ್ತು, ನಿಮ್ಮ ಟೀಚರ್ನ ಹತ್ತಿರ ನನ್ನ ಹತ್ರ ಮಾತಾಡ್ಸು ಅನ್ನೋದಾಗಿ ಕೇಳ್ಬೇಕಾದ್ರೆ ಅಲ್ಲಿ ಟೀಚರ್ ಆಗಿ ಬಂದಿರ್ತಾ ಇರೋದು ಬೇರೆ ಯಾರುವೇ ಅಲ್ಲ, ನಮ್ಮ ಹೀರೋಯಿನ್ ಆಗಿರ್ತಾರೆ ಜೆನಿಫರ್. ಸೊ ಫೋನ್ ಅನ್ನ ಈಸ್ಕೊಂಡು ನಿಮ್ಮ ಮಗಳನ್ನ ನಾನು ಸೇಫ್ ಆಗಿನೇ ಕರ್ಕೊಂಡು ಹೋಗ್ತಾ ಇದ್ದೀನಿ, ಆದಷ್ಟು ಬೇಗ ನೀವು ಕೂಡ ಬರ್ತೀರಾ ಅಲ್ವಾ ಸರ್ ಅನ್ನೋದಾಗಿ ಹೇಳ್ತಾಳೆ. ಅಷ್ಟೇ, ಇದನ್ನ ಕೇಳುವ ಆಫೀಸರು ಎದರಿ ಗಾಬರಿಯಾಗಿ ಬಿಡ್ತಾನೆ. ನನ್ನ ಮಗಳಿಗೆ ಮಾತ್ರ ಏನನ್ನುವೆ ಮಾಡ್ಬೇಡ, ನಿನಗೆ ಕೈಯನ್ನ ಮುಗಿತೀನಿ ಅನ್ನೋದಾಗಿ ಕೇಳಿಕೊಳ್ತಾನೆ.
ಬಟ್ ಆದ್ರೂ ನಮ್ಮ ಹೀರೋಯಿನ್ ಅವಳನ್ನ ಕರ್ಕೊಂಡು ಹೊರಟೆ ಬಿಡ್ತಾಳೆ. ನೆಕ್ಸ್ಟ್ ಆಫೀಸರು ಬೇಗ ಬೇಗನೆ ಮನೆಗೆನೆ ಬಂದು ಬಿಟ್ಟು ನನ್ನ ಮಗಳು ಎಲ್ಲಿ ಎಲ್ಲಿಗೆ ಹೋಗಿರ್ತಾ ಇದ್ದಾಳೆ ನನ್ನ ಮಗಳು ಅಂತ ಕ್ವಶನ್ ಅನ್ನ ಮಾಡಿ ಕೇಳ್ಬೇಕಾದ್ರೆ ಅವನ ವೈಫು ಅದೇ ಒಬ್ರು ಟೀಚರ್ ಬಂದಿರ್ತಾ ಇದ್ರು ಅಲ್ವಾ, ನಮ್ಮ ಮಗಳನ್ನ ಅವರೇನೆ ಪ್ಲೇ ಗ್ರೌಂಡಿಗೆ ಕರ್ಕೊಂಡು ಹೋಗಿರ್ತಾ ಇದ್ದಾರೆ ಅನ್ನೋದಾಗಿ ಹೇಳ್ಬೇಕಾದ್ರೆ ಕಾರನ್ನ ಸ್ಟಾರ್ಟ್ ಮಾಡಿ ಬೇಗ ಬೇಗನೆ ಪ್ಲೇ ಗ್ರೌಂಡ್ ನ ಹತ್ತಿರಕ್ಕೆನೆ ಬಂದು ಬಿಟ್ಟು ನನ್ನ ಮಗಳು ಎಲ್ಲಿರ್ತಾ ಇದ್ದಾಳೆ ಅನ್ನೋದಾಗಿ ತುಂಬಾನೇ ಹುಡುಕಾಡಿ ಬಿಡ್ತಾನೆ. ಬಟ್ ಆದ್ರೆ ಆಫೀಸರ್ಗೆ ಅವನ ಮಗಳು ಎಲ್ಲವೇ ಸಿಗೋದೇ ಇಲ್ಲ. ಸೊ ಬೇರೆ ಕಡೆಯಾಗಿ ಹುಡ್ಕೋಣ ಅಂತ ಹೇಳಿಬಿಟ್ಟು ವಾಪಸ್ ಕಾರಿನ ಒಳಗಡೆಗೆನೆ ಬಂದು ಕುಳಿತ್ಕೋಬೇಕಾದ್ರೆ ಹಿಂದೆಯಿಂದ ನಮ್ಮ ಹೀರೋಯಿನ್ ಸರಿಯಾದ ಪೆಟ್ಟನ್ನ ಕೊಟ್ಟು ಅವರನ್ನು ಅನ್ಕಾನ್ಶಿಯಸ್ ಅನ್ನ ಮಾಡಿ ಮಡುಕ್ತಾಳೆ. ನೆಕ್ಸ್ಟ್ ಆಫೀಸರ್ ಕಣ್ಣನ್ನ ಬಿಟ್ಟು ಎಚ್ಚರಿಯಾಗಿ ನೋಡ್ಬೇಕಾದ್ರೆ ಅವನನ್ನು ಕೂಡ ಅವನ ಕೈ ಕಾಲು ಎಲ್ಲವನ್ನು ಕಟ್ಟು ಮಡಗಿ ಬಿಟ್ಟು ಅವನ ಪ್ಯಾಂಟ್ ಅನ್ನು ಕೂಡ ರಿಮೂವ್ ಅನ್ನ ಮಾಡಿರ್ತಾ ಇದ್ದಾಳೆ. ಅಲ್ಲದೆ ಅವನ ಡಬಲ್ ಬ್ಯಾರೆಲ್ ಗನ್ ಇರ್ತಾ ಇದೆ ಅಲ್ವಾ, ಅದನ್ನ ಅವನ ಹಿಂದಿನ ಸೈಡಿನಿಂದ ತೂರಿಸಿ ಮಡಗಿರ್ತಾ ಇದ್ದಾಳೆ. ನೆಕ್ಸ್ಟ್ ಆ ಗನ್ನನ್ನು ಹಿಡಿದು ಹಿಂದಕ್ಕೆ ಮುಂದಕ್ಕೆ ಅಂತ ಅಲುಗಾಡಿಸ್ಬೇಕಾದ್ರೆ ನೀವೆಲ್ಲರೂ ಸೇರಿ ನನ್ನ ಹತ್ತಿರವಾಗಿ ಎಷ್ಟೆಲ್ಲ ಹಾರ್ಶ್ ಆಗಿ ನಡ್ಕೊಂಡಿರ್ತಾ ಇದ್ದೀರಾ ಗೊತ್ತಾ, ಅದನ್ನ ನೀನೇನೆ ಖುದ್ದಾಗಿ ಅನುಭವಿಸು ಅಂತ ಹೇಳಿಬಿಟ್ಟು ಇವರು ಎಷ್ಟೊಂದು ದರಿದ್ರವಾಗಿ ನಡ್ಕೊಂಡಿರ್ತಾ ಇದ್ರು ಅದೇ ರೀತಿಯಾಗಿ ಇವನಿಗೂ ಕೂಡ ಇವಾಗ ಫೀಲ್ ಅನ್ನ ಮಾಡಿಸ್ತಾಳೆ. ನೆಕ್ಸ್ಟ್ ಆಫೀಸರು ನನ್ನ ಮಗಳು ಎಲ್ಲಿ ಇರ್ತಾ ಇದ್ದಾಳೆ, ಅವಳಿಗೆ ಏನನ್ನ ಮಾಡ್ದೆ ಅಂತ ಕ್ವಶನ್ ಅನ್ನ ಮಾಡಿ ಕೇಳ್ಬೇಕಾದ್ರೆ ನಿನ್ನ ಮಗಳು ತುಂಬಾನೇ ಬ್ಯೂಟಿಫುಲ್ ಆಗಿ ಇರ್ತಾ ಇದ್ದಾಳೆ ಅಲ್ವಾ, ಸೊ ತುಂಬಾ ಗಂಡಸರು ಬಂದು ಬಿಟ್ಟು ಅವಳ ಜೊತೆಯಾಗಿ ಅತ್ಯಾಚಾರವನ್ನ ಮಾಡಿದ್ರೆ ಬಲವಂತವನ್ನ ಮಾಡಿದ್ರೆ ನೀನು ಏನನ್ನ ಮಾಡ್ತೀಯ ಅವರಿಗೆ ಅಂತ ಕ್ವಶನ್ ಅನ್ನ ಮಾಡಿ ಕೇಳ್ಬೇಕಾದ್ರೆ ಯಾರಾದ್ರೂ ಆ ರೀತಿ ಮಾಡೋದಿಕ್ಕೆ ಬಂದ್ರೆ ಅವರ ದೇಹದಿಂದ ಪ್ರಾಣವನ್ನೇ ತೆಗೆದು ಬಿಡ್ತೀನಿ ಅನ್ನೋದಾಗಿ ಹೇಳ್ತಾನೆ. ಸೊ ನೆಕ್ಸ್ಟ್ ನಮ್ಮ ಹೀರೋಯಿನ್ ಕೂಡ ಹಾಗಿದ್ರೆ ನಿನ್ಗೂ ಕೂಡ ಅದೇ ರೀತಿಯಾದ ಶಿಕ್ಷೆಯನ್ನೇ ಕೊಡ್ತೀನಿ, ಯಾಕಂದ್ರೆ ನೀನು ಕೂಡ ಬೇರೊಬ್ಬ ತಂದೆಯ ಮಗಳ ಹತ್ರ ಆ ರೀತಿಯಾಗಿ ತಾನೇ ನಡ್ಕೊಂಡಿರ್ತಾ ಇದ್ಯಾ, ಸೊ ನಿನಗೂ ಅದೇ ಶಿಕ್ಷೆನೇ ಆಗ್ಬೇಕು ಅಂತ ಹೇಳಿಬಿಟ್ಟು ಒಂದು ದಾರವನ್ನ ತಗೊಂಡು ಅದೇ ಅವನ ಹಿಂದಕ್ಕೆ ಒಂದು ಡಬಲ್ ಬ್ಯಾರಲ್ ಗನ್ನನ್ನ ಮಡಗಿರ್ತಾ ಇದ್ದಾಳೆ ಅಲ್ವಾ, ಸೊ ಒಂದು ಸೈಡ್ ಅನ್ನ ಆ ಗನ್ನಿನ ಟ್ರಿಗರ್ಗೆನೆ ಕಟ್ಟಿಬಿಟ್ಟು ಮತ್ತೊಂದು ತುದಿಯನ್ನ ಮ್ಯಾಥ್ಯೂವನ್ನ ಅನ್ಕಾನ್ಶಿಯಸ್ ಅನ್ನ ಮಾಡಿರ್ತಾ ಇದ್ದಾಳೆ ಅಲ್ವಾ, ಅವನ ಒಂದು ಕೈಗೆ ಕಟ್ಟಿ ಮಡುಕ್ತಾಳೆ. ಸೊ ಅವನು ಎಚ್ಚರಿಯಾಗಿ ಬಿಟ್ಟು ಅವನ ಕೈಗಳನ್ನು ಅಲುಗಾಡಿಸಿದ್ರೆ ಆ ಡಬಲ್ ಬ್ಯಾರೆಲ್ ಫೈರ್ ಆಗಿ ಬಿಟ್ಟು ಇವನ ಕತೆ ಇಲ್ಲಿಗೆನೆ ಮುಗಿದು ಬಿಡುತ್ತೆ ಅನ್ನೋದಾಗಿ ಒಂದು ಮಾಸ್ಟರ್ ಪ್ಲಾನ್ ಅನ್ನ ಮಾಡಿಬಿಟ್ಟು ಎಲ್ಲವನ್ನ ಸೆಟ್ ಮಾಡಿ ಮಡುಕ್ತಾಳೆ. ನೆಕ್ಸ್ಟ್ ಎಲ್ಲವನ್ನ ಸೆಟ್ ಮಾಡಿ ಸೈಲೆಂಟ್ ಆಗಿ ಮನೆಯಿಂದ ಆಚೆಗೆನೆ ಬಂದು ಕುಳಿತುಕೊಳ್ತಾಳೆ. ಅದೇ ರೀತಿಯಾಗಿ ನೆಕ್ಸ್ಟ್ ಮ್ಯಾಥ್ಯೂಗೂ ಕೂಡ ಎಚ್ಚರ ಆಗ್ಬೇಕಾದ್ರೆ ಈ ಪರಿಸ್ಥಿತಿಯಲ್ಲಿ ಇರ್ತಾ ಇರೋ ಆಫೀಸರ್ನ ನೋಡಿ ತುಂಬಾನೇ ಗಾಬರಿಯಾಗಿ ಬಿಡ್ತಾನೆ. ಆ ಆಫೀಸರ್ ಕೂಡ ನೀನು ಅಲ್ಗಾಡ್ಲೇಬೇಡ ಕಣೋ, ನೀನು ಯಾವ ಜಾಗದಲ್ಲಿ ಇರ್ತಾ ಇದೆಯೋ ಹೇಗಿರ್ತಾ ಇದೆಯೋ ಹಾಗೇನೆ ಇರು ಅನ್ನೋದಾಗಿ ಕೇಳ್ತಾನೆ. ಬಟ್ ಆದ್ರೆ ಗಾಬರಿಯಲ್ಲಿ ಮ್ಯಾಥ್ಯೂ ಅಲುಗಾಡಿ ಬಿಡ್ತಾನೆ. ಸೊ ಅಲ್ಲಿ ಆಲ್ರೆಡಿ ಸೆಟ್ ಮಾಡಿ ಮಡಗಿರ್ತಾ ಇರೋ ರೀತಿಯಾಗಿನೇ ಟ್ರಿಗರ್ ಆಗಿ ಬಿಡುತ್ತೆ. ಅದ್ರಿಂದ ಬುಲೆಟ್ ಆಫೀಸರ್ನ ಬಾಡಿಯಿಂದ ಹೊರಗಡೆಗೆ ಬಂದು ಬಿಟ್ಟು ಎದುರುಗಡೆಯಲ್ಲಿ ಮ್ಯಾಥ್ಯೂ ಕುಳಿತಿರ್ತಾ ಇದ್ದಾನೆ ಅಲ್ವಾ, ಅವನ ಬಾಡಿಗೂ ಕೂಡ ತಗುಲಿ ಬಿಟ್ಟು ಇಬ್ಬರುವೇ ಅಲ್ಲೇ ತೀರಿ ಹೋಗಿ ಬಿಡ್ತಾ ಇದ್ದಾರೆ. ಸೊ ಫೈನಲಿ ನಮ್ಮ ಹೀರೋಯಿನ್ಗೆ ಆದ ಘೋರ ಅನ್ಯಾಯಕ್ಕೆ ತಾನೇನೆ ಖುದ್ದಾಗಿ ನ್ಯಾಯವನ್ನ ಪಡೆದುಕೊಳ್ತಾಳೆ. ಇಲ್ಲಿಗೆ ಈ ಕತೆ ಮುಗಿಯುತ್ತೆ.
ಒಂದು ಸಲ ಯೋಚನೆಯನ್ನ ಮಾಡಿ, ನಮ್ಮ ಭಾರತದಲ್ಲಿ ಎಷ್ಟೆಲ್ಲ ಅತ್ಯಾಚಾರಗಳು ನಡೀತಾ ಇದ್ದಾವೆ. ಸೊ ಇದೇ ರೀತಿಯಾದ ಶಿಕ್ಷೆಗಳು ಬಂದು ಬಿಟ್ರೆ ಈ ರೀತಿ ಅತ್ಯಾಚಾರವನ್ನ ಮಾಡುವ ಆಲೋಚನೆಯನ್ನು ಕೂಡ ಗಂಡಸರು ಮಾಡೋದೇ ಇಲ್ಲ. ಬಟ್ ಆದ್ರೆ ನಾವು ಏನನ್ನ ಮಾಡೋದಿಕ್ಕೆ ಆಗತ್ತೆ? ನಮ್ಮ ಕಾನ್ಸ್ಟಿಟ್ಯೂಷನ್ ನ ವ್ಯವಸ್ಥೆ ಈ ರೀತಿಯಾಗಿ ಇರ್ತಾ ಇಲ್ಲ ಅಲ್ವಾ? ಸರಿ, ಓಕೆ, ನಾವು ಹೆಚ್ಚಾಗಿ ಅದರ ಬಗ್ಗೆ ಮಾತನಾಡೋದು ಬೇಡ. ಈ ಮೂವಿ ಹೇಗಿತ್ತು ಅನ್ನೋದನ್ನ ತಪ್ಪದೆ ಕಮೆಂಟ್ ಮೂಲಕ ನಮಗೆ ತಿಳಿಸ್ದೀರಾ ಅಲ್ವಾ? ಹಾಗೇನೆ ಇದೇ ರೀತಿಯಾದ ಇದಕ್ಕಿಂತನೂ ಸೂಪರ್ ಆದ ಮೂವಿಗಳನ್ನ Movie Mayaloka ನಿಮಗಾಗಿ ತರ್ತಾನೆ ಇರುತ್ತೆ. ಸೊ ಆ ವಿಡಿಯೋಗಳನ್ನ ಮಿಸ್ ಮಾಡದೆ ನೋಡ್ಬೇಕು ಅಂದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲಿ ಇರ್ತಾರೆ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡ್ಕೊಳ್ಳಿ. ನೀವು ಮಾಡುವ ಲೈಕು, ಶೇರು, ಸಬ್ಸ್ಕ್ರೈಬ್ ನಾವು ವಿಡಿಯೋವನ್ನ ಇನ್ನಷ್ಟು ಸೂಪರ್ ಆಗಿ ನಿಮಗೆ ಮಾಡಿಕೊಡ್ಬೇಕು ಅನ್ನೋ ಒಂದು ಸೂಪರ್ ಆದ ಬೂಸ್ಟರ್ ಅನ್ನ ನಮಗೆ ಕೊಡುತ್ತೆ. ಸೊ ತಪ್ಪದೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ತೀರಾ ಅಲ್ವಾ? ಸರಿ, ಹಾಗಿದ್ರೆ ಮುಂದಿನ ಒಂದು ಸೂಪರ್ ಆದ ಮಾಸ್ ಆಗಿ ಇರ್ತಾ ಇರೋ ಮೂವಿಯ ಜೊತೆ ಮತ್ತೆ Movie Mayaloka ನಿಮ್ಮನ್ನ ಭೇಟಿಯನ್ನ ಮಾಡುತ್ತೆ. So thanks for watching guys and take care of yourself.